ಅವ ಫೋನ್ ಹಚ್ಚಿದ್ ನಂಗೆ, ಭೈ ನಿಂಗೆ ರಿಸಲ್ಟ್ ಬಂದೈತಿ ಮತ್ತೆ ಐದ್ನೂರ ಐವತ್ತೊಂದು ರ್ಯಾಂಕ್ ಸಿಕ್ಕೈತಿ. ಅಲ್ಲೇ ಠಗರ ಬಿಟ್ಟು ಜರ ಅದು ಅವಾಗ ಜರ ಕಣ್ಣೀರ್ ಪಿನ್ನೀರ್ ಬಂದು. ಎರಡು ಸಿಚುವೇಶನ್ ಇರ್ತಾವ್ರಿ. ಮನುಷ್ಯ ಯಾವಾಗ ಬಿಟ್ಟು ಬಿಡ್ತೈತಿ, ಹಿಂದೆ ಹೋಗಾಕ ಯಾವಾಗ್ರಿ ಹಾದಿ ಇದ್ರೆ ಬಿಟ್ಟು ಬಿಡ್ತೈತಿ. ಹಿಂದೆ ಹೋಗಾಕ ಹಾದಿ ಏನಿಲ್ಲ ಮತ್ತೆ ಬಿಟ್ಟು ಅದಕ್ಕೆ ಬಿಡ್ತಾ.
ಓಕೆ, ಹಿಂದೆ ಪರಿಸ್ಥಿತಿನೇ ಇಲ್ಲ ಐತ್ರಿ ಮನೆ ಪರಿಸ್ಥಿತಿ.
ಹಾ, ಹಿಂದ್ ಹಿಂದೆ ಹೋಗೋದು ಹಗ್ಗನ ಎಲ್ಲ ಕಟ್ ಮಾಡಿ ಇಟ್ಟಿದೇವೆ. ಮತ್ತೆ ಹೋದ್ರೆ ಬಿ ಮೋತಿ ಅಂತ ತಗೊಂಡ್ ಹೋಗ್ಬೇಕು. ಮತ್ತೆ ಎಲ್ರಿ ದುಡಿಯಾಕ ಬೇಕು ಅಂದ್ರೆ ಕಲ್ತಿದ್ದೇವೆ ಅಂದ್ರೆ ಏನ್ರಿ ಸಾಲಿ ಎಲ್ರಿ ದುಡಿಯಾಕ ಬೇಕು.
ನಮಸ್ಕಾರ ರೀ ಕರ್ನಾಟಕದ ಮಂದಿಗೆ, ನಾನು ನಿಮ್ಮ ಸಿಂಪಲ್ ಸಿದ್ದು. ನಾನು ನಿಮ್ಗೆ ಇವತ್ತ ಒಬ್ಬ ವಿಶೇಷವಾದ ಸಾಧಕನನ್ನ ಭೇಟಿ ಮಾಡ್ಸಕ್ಕೆ ಬಂದೀನಿ. ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿ ಕಾಡು ಮೇಡೊಳಗೆ ಕುರಿಗಳನ್ನ ತಿರುಗಾಡ್ಸ್ಕೊಂತ ಹೋಗುವಂಥ ಸಾಮಾನ್ಯ ಕುರಿಗಾಯಿಯ ಮಗ ಇವತ್ತು ಇಂಡಿಯಾದ ಟಪ್ಪೆಸ್ಟ್ ಎಕ್ಸಾಮ್ ಅದ ಯು ಪಿ ಎಸ್ ಸಿ ಒಳಗೆ ಐದುನೂರ ಐವತ್ತೊಂದನೇ ರ್ಯಾಂಕ್ ಪಡ್ಕೊಂಡಾರ. ಬರ್ರಿ, ಆ ಸಾಮಾನ್ಯ ಕುರಿಗಾಯಿಯ ಮಗನ ಯಶಸ್ಸಿಗೆ ಕಾರಣ ಏನಂತೇಳಿ ತಿಳ್ಕೊಳ್ಳೋಣ.
ನಾ ಫಸ್ಟ್ ಕಮಿಟ್ ಮಾಡ್ತಾರ, ನಂಗೆ ಅಷ್ಟೊಂದು ಚಲೋ ಕನ್ನಡ ಬರೋಲ್ಲ.
ಓಕೆ,
ಅಂದ್ರೆ ಹೆಂಗ ನಾ ಮುಡ್ಕ ತೊಡ್ಕರೆ ಕನ್ನಡ ಮಾತಾಡ್ತಂದ್ರು. ಅಂದ್ರೆ ಇಂಟರ್ವ್ಯೂ ಇಪ್ಪತ್ತು ಜನವರಿಗೆ ಆದ್ಬೇಕ ಮೊನ್ನೆ ರಿಸಲ್ಟ್ ಫೈನಲ್ ಬತ್ತ. ಅವಾಗ ನಮ್ಮ ತಾತಗಳು ಕುರಿ ಕರ್ಸಾಕ ನಡ್ದಿದ್ದು.
ಕುರಿಗಾರ ಹೋಗಿದ್ರೇನ್ರಿ?
ಹಾ ಹಾ ನಮ್ಮ ನಮ್ಮ ಅಬ್ಚಿ ಮಗ ಠಗರ ಕರ್ಸದಿದ್ದ, ನಾ ಠಗರ ಹಿಡ್ಕೊಂಡು ನಿಂತಿನ.
ಓಕೆ ಓಕೆ
ಮತ್ತೆ ಹಾ ಮಗಳನ್ನ ಕರ್ಸದಿದ್ದು.
ಓಕೆ,
ಹಾ, ಮತ್ತೆ ಐದ್ ಐದು ಗಂಟೆಗೆ ರಿಸಲ್ಟ್ ಬಂದದ್ ಹಿಂಗೆ ಅನಿಸ್ತಿತ್ತು. ಜರ ಹೊಟ್ಟೆಗೆ ಜರ ಇದ ಇರ್ತೈತಲ್ಲ, ಹಿಂದ್ ರಿಸಲ್ಟ್ ಬರ್ತೈತಿ ರಿಸಲ್ಟ್ ಬರ್ತೈತಿ ಅಂದ್ರೆ ಜರ ಇರ್ತೈತಿ. ಖರೆ ಎರಡೂವರೆಗೆ ರಿಸಲ್ಟ್ ಬತ್ತು. ನನ್ನ ದೋಸ್ತ ಅವ ನಿಶಾಂತ್ ದೇಶ್ಮುಖ್ ಅವ ಅವ ಫೋನ್ ಹಚ್ಚಿದ್ ನಂಗೆ.
ನಿಮ್ಗೆ ಇದ ಮೊದ್ಲು ಅವ್ರ ನೋಡಿದ್ರೇನ್ರಿ?
ಹಾ, ಇದ್ರ ಮೊದ್ಲೇ ಅವ್ರ ನೋಡಿರು.
ಓಕೆ,
ಹಾ, ಅವ ಫೋನ್ ಹಚ್ಚಿದ್ ನಂಗೆ, ಭೈ ನಿಂಗೆ ರಿಸಲ್ಟ್ ಬಂದೈತಿ ಮತ್ತೆ ಐದ್ನೂರ ಐವತ್ತೊಂದು ರ್ಯಾಂಕ್ ಸಿಕ್ಕೈತಿ. ಅಲ್ಲೇ ಠಗರ ಬಿಟ್ಟು ಜರ ಅದು ಅವಾಗ ಜರ ಕಣ್ಣೀರ್ ಪಿನ್ನೀರ್ ಬಂದು. ಅವಾಗ ಅಂದ್ರೆ ಅಂದ್ರೆ ನಮ್ಮ ಹಳೆಲ್ಲ ಇದ್ರು ಅವ್ರಿಗೆ ಏನ ಅಂದ್ರೆ ಈಗೂ ಏನ್ ಅನಿಸ್ತೈತಿ, ದೊಡ್ಡ ಆದ್ಮಿ ಆಗಿದ ಖರೆ ಅವ್ನ ಮ್ಯಾಲ ಎಷ್ಟು ರೆಸ್ಪಾನ್ಸಿಬಿಲಿಟಿ ಆತ್ ಇನ್ನ ಅವ್ರಿಗೆ ಗೊತ್ತ.
ಇವ್ರದೆಲ್ಲ ರಿಯಾಕ್ಷನ್ ಹೆಂಗಿತ್ರಿ ಸುತ್ತಮುತ್ತ? ಓಕೆ, I P S ಅಂದ್ರೆ ಏನು ಗೊತ್ತಿಲ್ರಿ ಆ್ಯಕ್ಚುಲಿ ಅವ್ರಿಗೆ.
ಹಾ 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 ಒಟ್ಟು ಸಾಹೇಬಾಗ.
ಒಟ್ಟು ಸಾಹೇಬಾಗಿದ ನಮ್ಮ ಹುಡುಗ, ಒಟ್ಟು ಸಾಹೇಬಾಗಿದ.
ಹಾ ಹಾ ಸಾಹೇಬಾಗ. ಹಾ, ಇನ್ನು ನಮ್ಮ ಅವ್ವ ಅಪ್ಪಗೆ ಬಿ ಅದ ಅನಿಸ್ತೈತಿ. ಅಂದ್ರೆ ನಾ ಮೊದ್ಲು ಫೋನ್ ಮಾಡಿನು, ನಾನು ಅಣ್ಣಗೂ ಫೋನ್ ಮಾಡಿನು, ಅವ ಆರ್ಮಿದಾಗ ಇರ್ತಾ, ಅವ ರಿಸಲ್ಟ್ ಬರ್ತೈತಿ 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 ಅಂತ ನೋಡ್ ನೋಡ್ ನೋಡಿ ನಿದ್ದೆ ಹತ್ತಿತ್ತ ಅವಂಗ. ಮುನ್ಕೊಂಡ್ ಬಿದ್ದಿದ ಫೋನ್ ಹಚ್ಚಿದ ಅವಂಗ, ನಾ ಹೊಡ್ಬಡ್ಸಿ ಅದ್ಲ ಅವ ರಿಸಲ್ಟ್ ಆಯ್ತು ಅಂತ. ಅಂತ ನನ್ನ ಒಬ್ಬ ದೋಸ್ತ್ ಇದ್ದ ಅಕ್ಷಯ್ ಸೋಳಂಕರ್ ಅಂತ ಒಬ್ಬ, ಅವ್ ನಂಗೆ ಫೈನಾನ್ಷಿಯಲ್ ಪ್ರಿಪ್ರೇಷನ್ದಾಗ ಫೈನಾನ್ಷಿಯಲ್ ಹೆಲ್ಪ್ ಮೀ ಮಾಡಿದ. ತಿಂಗಳಿಗೆ ನಂಗೆ ಮೂರ್ ನಾಲ್ಕು ಸಾವಿರ ಮೂರ್ ನಾಲ್ಕು ಸಾವಿರ ಅವ ಅವ್ನ ಹೆಂಡತಿ ಬಿ ಅವ್ರ ಎರಡು ಮಂದಿ ಬಿ ಕಳಿಸ್ತೀರಿ ನಂಗೆ ರೊಕ್ಕ. ಸೊ ಅವಂಗೂ ಬಿ ಫೋನ್ ಹಚ್ಚಿ ಕಳ್ಸಿ.
ಅಂದ್ರೆ ಮನೆ ಕಡೆ ಪರಿಸ್ಥಿತಿ ಸ್ವಲ್ಪ ಫೈನಾನ್ಷಿಯಲಿ ವೀಕ್ ಇತ್ತು.
ಹಾ, ವೀಕ್ ಇತ್ತ ನಾನು ಅವ್ರು ಎರಡು ಮಂದಿ ಹೆಲ್ಪ್ ಮಾಡ್ತೀರಿ ನಂಗೆ. ಅಣ್ಣ ಬಿ ಥೋಡೆ ರೊಕ್ಕ ಕಳಿಸ್ತಿದ್ದ, ಅವರು ಬಿ ಕಳಿಸ್ತಿರು. ಸೊ ಅಂತ ಅದು ನಂಗೆ ಹೆಲ್ಪ್. ಅವಂಗೂ ಬಿ ಫೋನ್ ಹಚ್ಚಿ ಹೇಳುನು. ಅವ ಆಫೀಸ್ದಾಗ ಜಾಬ್ನಾಗ ಇದ್ದ, ಅವ ಅಲ್ಲೇ ಕೇಕಾಗ ಚಾಲು ಮಾಡಿದ ಅಲ್ಲೇ ಅಂತ. ನಂಗೆ ಹಿಂಗೆ ಅನಿಸ್ತಿದ್ದು ಯಪ್ಪಾಗ ಹೇಳನಿಲ್ಲ, ಆಮೇಲೆ ಇಲ್ಲಿ ಬಂದ ಬಳಿಕ ಹೇಳುನು.
ಹಾಂ,
ಖರೆ ಈಗ ಅನ್ನ ಎಲ್ಲ ಎಲ್ಲರಿಗೆ ಹೇಳಿಟ್ಟಿದ. ಅದು ರಿಸಲ್ಟ್ ಆದ್ಮೇಲೆ ಈಗ ಅಂದ್ರೆ ಚಲೋ ಅನಿಸ್ತೈತಿ ಅಂದ್ರೆ. ಹಾಂ, ನಮ್ಮೂರ ಯಮ್ಗೆ ಇಂದ ಕಾಗಲ್ ತಾಲೂಕು ಹಿಂಗ ಕೊಲ್ಲಾಪುರ ಡಿಸ್ಟ್ರಿಕ್ದಾಗ.
ನಿಮ್ಮ ಮೂಲ ಊರು ಯಾವ್ದು ರೀ? ಓಕೆ ಓಕೆ, ನೀವು ಮಹಾರಾಷ್ಟ್ರದಿಂದ ಬರ್ತೀರಿ.
ಹ್ಮ್ ಹಾ, ಮಹಾರಾಷ್ಟ್ರ.
ಕನ್ನಡ ಹೆಂಗೆ ಕಲ್ತ್ಕೊಂಡ್ರಿ ತೆಲುಗು?
ಕನ್ನಡ ಅಂದ್ರೆ ನಮ್ಮ ಯಾವ ಅಕ್ಕೋದಾಗಿದಾರಲ್ಲ ನಮ್ಮ ಅಮ್ಮಗಳೆಲ್ಲ, ನಮ್ಮ ಅತ್ತಿ, ನಮ್ಮ ಅಕ್ಕ ಎಲ್ಲ ಮದ್ವೆ ಮಾಡಿ ಎಲ್ಲ ಕ ಅಬ್ಜಿ ಎಲ್ಲ ಎಲ್ಲ ಕರ್ನಾಟಕದಾಗ ಇದಾರೆ.
ಓಕೆ
ಮತ್ತು ನಮ್ಮ ಮನ್ಯಾಗ ಬಿ ನಾವು ಕನ್ನಡ ಮಾತಾಡ್ತೇವೆ. ಹಾ, ಸೊ ಅದ ಅಟ ನಮ್ಗೆ ಓದಾಕ ಮತ್ತು ಬರ್ಯಾಕ ಏನ್ ಕನ್ನಡ ಬರೋಲ್ಲ, ಖರೆ ಅದ್ ಕೇಳಿ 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 ಆ ಥರ ಕನ್ನಡ ಅದ ತಿಳಿತೈತಲ್ಲ ಜರ, ಅಂದ್ರೆ ಅರ್ಥ ಆಗ್ತದೆ.
ಓಕೆ ಓಕೆ
ಅಟ್ಟು ಅವಘಡ ಶಬ್ದದಿಂದ ಅರ್ಥ ಆಗುಲ್ಲ, ಖರೆ ಸೊಪ್ಪಿ ಸೊಪ್ಪಿ ಶಬ್ದದ ಜರ ಅರ್ಥ ಆಗ್ತೈತಿ.
ಈಗ ಸದ್ಯದ ಮಟ್ಟಿಗೆ ಕರ್ನಾಟಕದೊಳಗಿದ್ದ ಕನ್ನಡ ಮಾತಾಡ್ತಿಲ್ರಿ ಮಂದಿ ಕೆಲವೊಂದಿಷ್ಟು, ಅವ್ರಿಗೆಲ್ಲ ಸ್ಫೂರ್ತಿ ರೀ ನೀವು ಆ್ಯಕ್ಚುಲಿ.
ಹಾ ಹಾ
ನಿಮ್ದು ಪ್ರೈಮರಿ ಎಜುಕೇಶನ್ ಅದು ಸಣ್ಣ ಇರ್ತಂದ್ರೆ ಎಜುಕೇಶನ್ ಅದು ಎಲ್ಲಿ ಐತ್ರಿ?
ನಂದು ಪ್ರೈಮರಿ ಅಂದ್ರೆ ಏಳನೇದಾಗ ಎಜುಕೇಶನ್ ಕೇಂದ್ರ ಶಾಲಾ ವಿದ್ಯಾಮಂದಿರ ಎಮ್ಗೆದಾಗ ಮರಾಠಿ ಮೀಡಿಯಮ್ದಾಗ ಆಯಿತು. ಅಲ್ಲಿಂದ ಮುಂದೆ ಹೈಸ್ಕೂಲ್ ಎಜುಕೇಶನ್ ಜಯ ಮಹಾರಾಷ್ಟ್ರ ವಿದ್ಯಾಲಯ ಎಮ್ಗೆ ಅಂತ ಎಮ್ಗೆದಾಗ ಆಯ್ತು ರೀ. ಅಂತ eleven twelfth P U college Shivaraj Vidyalaya junior college ಅಂತ ಮುರುಗುಡ್ ನಮ್ಮ ಬಲಿ ಊರಿನ ಆಚೆ ಕಡೆನೇ ಐತಿ, ಅಲ್ಲಿ ಆಗೈತಿ ರೀ. ಅದು ಸೈನ್ಸ್ ಸ್ಟ್ರೀಮ್ದಾಗ ನಮ್ಮ ಟೆಂತ್ಗೆ ನೈಂಟಿ ಸಿಕ್ಸ್ ಪರ್ಸೆಂಟ್ ಬಂದು, ಹಾಂ, ಮತ್ತು ಟ್ವೆಲ್ತ್ದಾಗ ಪಿ ಯುಗ ಏಯ್ಟಿ ನೈನ್ ಪರ್ಸೆಂಟೇಜ್ ಬಂದು ಸೈನ್ಸ್ಗೆ.
Okay ninety six.
ಅಲ್ಲಿಂದ ಮುಂದೆ ಮಹಾರಾಷ್ಟ್ರ ಸಿ ಇ ಟಿ ಕೊಟ್ಟ ಒಂದೂರ ಅರವತ್ತೆರಡು ಮಾರ್ಕ್ ಬಂದು ನಂಗೆ. ಅಲ್ಲಿಂದ ಮುಂದೆ ನಾ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಪುಣೆಗೆ ಇಂಜಿನಿಯರಿಂಗ್ ಅಡ್ಮಿಷನ್ ಆಗಿತ್ತು, ಗೌರ್ಮೆಂಟ್ ಕಾಲೇಜ್, ಗೌರ್ಮೆಂಟ್ ಆಟೋನಮಸ್ ಕಾಲೇಜ್ಗೆ. ಎರಡು ನೂರ ಇಪ್ಪತ್ತಾಗ ಲಾಕ್ಡೌನ್ ಬಿತ್ತು, ಅವಾಗ ನನ್ನ ಗ್ರಾಜುಯೇಷನ್ ಕಂಪ್ಲೀಟ್ ಆಯಿತು. ಖರೆ ಅವಾಗ ಈಗ ಮನ್ಯಾಗ ಕೂತಿ ಏನು ಮಾಡಿದಂತ ಇಂಡಿಯಾ ಪೋಸ್ಟ್ನಾಗ ನಾ ಒಂದು ಹತ್ತು ತಿಂಗಳು ಜಾಬ್ ಮಾಡೀನು.
Okay
ಯಾಕೆ ಆತ ರೊಕ್ಕದ ಎಲ್ರಿ ಹೆಲ್ಪ್ ಆದತ್ತಂತ. ಸೊ ಅಂತ ಇಪ್ಪ March twenty twenty thirty first ಮಾರ್ಚ್ನ job ಬಿಟ್ಬಿಟ್ನು. ಮತ್ತು ಏಪ್ರಿಲ್ ಟ್ವೆಂಟಿ ಟ್ವೆಂಟಿಯಿಂದ ಪ್ರಿಪ್ರೇಷನ್ ಮಾಡಕ್ಕೆ ಚಾಲೂ ಮಾಡಿದ್ನು ಯು ಪಿ ಎಸ್ ಸಿದ್ದು.
okay ಈ ಕುರಿ ಒಳಗೆ ಯಾವ ರೀತಿ ಕಷ್ಟ ಇರ್ತೈತಿ ರೀ? ಯಾಕಂದ್ರೆ ಇವಾಗ ಕುರಿ ತಗೊಂಡು ಆ ಕಾಡ ಮೇಳೆಲ್ಲ ಅಡ್ಡಾಡ್ಬೇಕ್ರಿ, ಯಾವ ರೀತಿ ಕಷ್ಟ ಇರ್ತೈತಿ?
ಹಾಂ, ಅಂದ್ರೆ ಹೆಂಗ ಮೊದ್ಲು ಏನ್ ಅನ್ಸ್ತಿತ್ತು ಅಂದ್ರೆ ಎರಡು ಒಪಿನಿಯನ್ ಇದಾವ್ರಿ. ಈಗ ಸಾಲಿ ಕಲಿಯವ್ರಿಗೆ ಏನ್ ಅನ್ಸ್ತೈತಿ, ಕುರಿಗೂ ಅದು ಭಾಳ ಚಲೋ, ಮತ್ತು ಕುರಿಯವ್ರಿಗೆ ಏನ್ ಅನ್ಸ್ತೈತಿ, ಸಾಲಿ ಕಲ್ತಿದ್ ಭಾಳ ಚಲೋ. ಖರೆ ಎರಡು ಮಂದಿ ಎರಡು ಕಡೆ ಕಷ್ಟ ಮಾಡ್ತಾವ್ರ. ಖರೆ ನಂಗೂ ಅನಿಸ್ತೈತಿ ಸಾಲು ಕಲಿದ್ ಜರ ಸೊಪ್ಪಿ ಐತಿ, ಕುರಿ ಕಾಯ್ದು ಭಾಳ ಅವಘಡ ಐತಿ ಹಿಂಗ ಅನಿಸ್ತೈತಿ.
ಅವ್ರ
ಯಾಕಂದ್ರೆ ಸಾಲೆ ಸಾಲೆ ಅವ್ರದ್ದು ಹೆಂಗ ಜಾಬ್ ಹಿಡಿದ್ರ ಅಂದ್ರ ಫೈವ್ ಡೇ ವೀಕ್ ಇಲ್ದ್ರ ಸಿಕ್ಸ್ ಡೇ ವೀಕ್ ಇರ್ತೈತಿ.
ನೆಳ ಕುಂತ ಸಾಲೆ ಓದ್ಬೋದ್ರಿ,
ಒಂದ್ ದಿನ ಐತಾರ ದಿನ ಸುಟ್ಟಿ ಇರ್ತೈತಿ, ಅವಾಗ ಯಾರು ಮಾಡಿದ್ರೆ ನಡ್ತೈತಿ. ಕುರಿಯವ್ರದ್ದು ಹಂಗಿಲ್ಲ, ಮಳಿ ಇರ್ಲಿ ಥಂಡಿ ಇರ್ಲಿ ಹರೆಗದ ಆರು ಗಂಟೆಗೆ ಏಳುದೈತಿ, ತಪ್ಲ ತರಕ್ ಹೋಗುದೈತಿ, ಹಾಲು ಹಿಂಡುದೈತಿ, ಮರಿಗಳು ಕುರ್ಸುದೈತಿ, ಮತ್ತೆ ಕುರಿ ತಗೊಂಡ್ ಹೋಗಾಕ್ಬೇಕು. ಮತ್ ಚ ಹನ್ ಹನ್ನೆರಡು ತಿಂಗಳ ದಿವಸ ರಾತ್ರಿ ಮತ್ತೆ ರಾತ್ರಿಗೆ ನಿದ್ದೆ ಬಿ ಹತ್ತಲ್ಲ, ಯಾಕ ಯಾರು ಬರ್ತಾರೆ ಆಮೇಲೆ ಕುರಿ ಬೀರಿ ತಗೊಂಡ್ ಹೋಗ್ತಾರೆ ಆಮೇಲೆ, ಅದು ಬಿ ಮತ್ತೆ ಅವಘಡಿಲ್ಲ.
ಹನ್ನೆರಡು ತಿಂಗಳು ಕೆಲಸ ಇರೋದ್ರಿ ಅದು.
ಹಾ, ಮತ್ ನಿದ್ದೆ ಹತ್ತವು ಹತ್ತಿ ಅದು ಬಿ ಅವಘಡಿ. ಮತ್ ಮಳ್ಯಾಗೆಲ್ಲ ಅವಘಡ ಎಲ್ಲ ಎಲ್ಲ ಚಿಕ್ಕ ಚಿಕ್ಕ ಆಗ್ತೈತಿ. ಮತ್ ಕುರಿ ಎಲ್ಲ ಮತ್ ಕುರಿಗಳಿಗೆ ಬಿ ಆರಾಮ ಬ- ಆಗುಲ್ಲ, ರೋಗ ಬರ್ತಾವ, ಕುರಿ ಸಾಯ್ತಾವ, ಎಲ್ಲ ಕಷ್ಟನಲ್ಲ ಎಲ್ಲರದು. ಸೊ ನಂಗೆ ನನ್ನ ನನ್ನ ಪರ್ಸನಲ್ ಒಪಿನಿಯನ್ ಹಿಂಗೆ ಅನಿಸ್ತೈತಿ ಅಂದ್ರೆ ಸಾಲಿ ಕಲಿದ ಸೊಪ್ಪೆ ಐತಿ ಆಸ್ ಕಂಪೇರಿಟಿವ್ಲಿ ಕುರಿ ಕಾಯ್ದ ಹಿಂಗೆ ಅನಿಸ್ತೈತಿ ನಂಗೆ.
ಈ ರ್ಯಾಂಕ್ ಬರಾಕ್ರಿ ಸ್ಫೂರ್ತಿ ಏನ್ರಿ ನಿಮ್ಗೆ, ಇನ್ಸ್ಪಿರೇಷನ್ ಏನ್ರಿ ಇಷ್ಟೆಲ್ಲ ಸ್ಟ್ರಗಲ್ ಮಾಡಕ್ಕೆ?
ಸ್ಟ್ರಗಲ್ ಮಾಡಕ್ಕೆ ಇನ್ಸ್ಪಿರೇಷನ್ ಅಂದ್ರೆ ಒಂದರಿ ಅಂದ್ರೆ ನಾ ಸಕ್ಸಸ್ ಮಾಡಬೇಕು ಅಂದ್ರೆ ನಮ್ಮ ಸಕ್ಸಸ್ ನೋಡಿ ನಮ್ಮ ಅಂಥವ್ರು ಬಡವ್ರದ್ದು ಹುಡುಗರ ಮತ್ತು ಅಭ್ಯಾಸ ಮಾಡ್ತವ್ರು ಅವ್ರಿಗೆ ಭೀ ಥೋಡಿ ಮೋಟಿವೇಶನ್ ಸಿಗ್ತೈತಿ. ಬಾಬಾ ನಮ್ಮ ಅಣ್ಣ ಇಲ್ದಕ್ಕೆ ನಮ್ಮ ತಮ್ಮ ತಮ್ಮ ಸೆಲೆಕ್ಟ್ ಆಗಿದ, ಅವ್ನ ಕಡೆ ನೋಡಿ ಅವ ಅಟ್ ಹಾಲು ಅಪೇಕ್ಷ ತಿಂದ ಅವ್ನು ಭಿ ಸೆಲೆಕ್ಟ್ ಅಂತಂದ್ರೆ ನಾವು ಭೀ ಅಭ್ಯಾಸ ಮಾಡಿ ನಾವು ಚಲೋ ಕಲ್ತು ಚಲೋ ಹುಡುಗರು ಸಂಗತಿ ಮಾಡಿ ವ್ಯಸನದಿಂದ ದೂರ ನಿಂತು ಅಂದ್ರೆ ನಾವು ಬಿ ಸಕ್ಸಸ್ ಆಗ್ಬೇಕು. ಮತ್ತೆ ನಾ ಈ ಸಕ್ಸಸ್ದಿಂದ ಮತ್ತೆ ಸಾದೇ ಮನುಷ್ಯಗೆ ಏನ್ ಹತ್ತೈತ್ರಿ, ಯಾರ್ ಬರೀ ಕಿವಿ ಹತ್ತವ್ರಿ. ಯಾಕಂದ್ರೆ ನಮ್ದು ಏನ್ ಆಗೈತಿ ಕೇಳಾಕ್ ಹಿಂಗ ಅನಿಸ್ತೈತ್ರಿ. ಬರೀ ಅದ ದೇವ್ರ ನಂಗ ಶಕ್ತಿ ಕೊಡ್ಬೇಕು, ಸಾದೇ ಮನುಷ್ಯರು ಕೇಳ್ಕೋಬೇಕು, ಸೊಸೈಟಿಗೆ ಸರ್ ನಮ್ ಕೈಲಿ ಆಗ್ಬೇಕು, ಇಟ್ಟ ಅಪೇಕ್ಷೆ ಐತಿ ನನ್ ಕೈತ್ರಿ. ಬಾಕಿ ಏನ್ ಇದ ಇನ್ಸ್ಪಿರೇಷನ್ ರೀ.
ನೀವು ಮೊದಲಿಂದ ಮರಾಠಿ ಮೀಡಿಯಮ್ ಕಲ್ತೀರಿ.
ಹಾ, ಮರಾಠಿ ಮೀಡಿಯಂ.
ಈಗ ಸದ್ಯ ಯು ಪಿ ಎಸ್ ಸಿ ಯಾವ ಲ್ಯಾಂಗ್ವೇಜ್ ಒಳಗೆ ಬರ್ದಿರಿ?
ನಾ U P S C mains ಮತ್ತು U P S C interview ಎರಡು ಇಂಗ್ಲೀಷ್ ಲ್ಯಾಂಗ್ವೇಜ್ದಾಗ ಮಾಡೀನಿ.
ಇಂಗ್ಲೀಷ್ ಒಳಗೆ ಬರ್ದಿರಿ.
ಹಾಂ, ಅಂದ್ರೆ ಹೆಂಗೈತಿ, ನಾ ಇಂಜಿನಿಯರಿಂಗ್ ಮಾಡು ಇದ್ದೀನಲ್ಲ, ಸೊ ಟೆಕ್ನಿಕಲ್ ಇಂಗ್ಲೀಷ್ ಬರ್ತೈತ್ರಿ, ಖರೆ ನಾರ್ಮಲ್ ಹ್ಯುಮ್ಯಾನಿಟೀಸ್ ಇಂಗ್ಲೀಷ್ ಜರ ಟಫ್ ಆಗ್ತೈತಿ.
ನಿಮ್ಗೆ ಕಷ್ಟ ಅನ್ಸ್ಲಿರಿ ಇಂಗ್ಲೀಷ್?
ಸೊ ನಾ ಫಸ್ಟ್ ಏನು ಮಾಡ್ತೀವಿ, ಮರಾಠಿದಾಗ ಕಲ್ಕೊಳಿ ನಾನು N C R T use ಮಾಡಕ್ ಹತ್ತಲ್ಲ U P S C basic study ಮಾಡಕ. ಸೊ ಇಂಗ್ಲೀಷ್ ಓದುತ್ನ್ಯಾಗ ಅವಗಡ್ ಇಂಗ್ಲೀಷ್ ಶಬ್ದದ ಅರ್ಥ ಮರಾಠಿದಾಗ ಬರ್ಕೋತೀನಿ. ಖರೆ ಲಾಸ್ಟ್ ಇಯರ್ಗೆ ಹೋದ್ಬೇಕು ನನ್ನ ದೋಸ್ತರು ಏನಂದ್ರು, ನೀ ಇಂಗ್ಲೀಷ್ದಾಗ ಎಕ್ಸಾಮ್ ಕೊಡವಿದ್ದಿ ಮತ್ತು ಇಂಗ್ಲೀಷ್ ಅರ್ಥ ಗೊತ್ತಾಗ್ಬೇಕು ನಿಂಗ. ಸೊ ನಾ ಹಿಂದಿನ ಏನು ಮಾಡಿನು, ಅದ ಪುಸ್ತಕಗಳ ನಾ ಮೊದ್ಲು ಓದಿನವ, ಇಂಗ್ಲೀಷ್ ಅರ್ಥಗಳು ಡಿಫಿಕಲ್ಟ್ ಅವ, ಇಂಗ್ಲೀಷ್ದಾಗ ಬರ್ಕೊಂದಿನು. ಸೊ ಅದು ಮತ್ತು ಅದ್ರ ಸಲುವಾಗಿ ನಾ ಇಂಗ್ಲೀಷ್ ನ್ಯೂಸ್ ಪೇಪರ್ ಯೂಸ್ ಮಾಡ್ತೀನಿ. ಸೊ ಅದು ಹೆಲ್ಪ್ ಆಯ್ತು ನಂಗೆ ಇಂಗ್ಲೀಷ್ ಇಂಪ್ರೂವ್ಮೆಂಟ್ ಆಗಕ್ಕೆ. ಹಿಂದಿನ ಹಿಂದಿನ ಹಿಂಗೆ ಸಿಚುವೇಶನ್ ಬತ್ತು, ಮರಾಠಿದಾಗ ಬರೆಯೋದು ಖೂಬ್ ಅವಘಡ ಆಗ್ತೈತಿ ಹಿಂಗೆ ಅನ್ಸಾಕೈತು, ಮತ್ತು ಇಂಗ್ಲೀಷ್ದಾಗ ಓದುದ ಮತ್ತು ಮಾತಾಡೋದ ಈಸಿ ಅನಿಸ್ತೈತಿ ಹಿಂಗೆ ಅನ್ಸಾಕೈತಿ.
ಓಕೆ
ಸೊ ನಾ English as a medium of instruction opt ಮಾಡಿನು ಮೇನ್ಸ್ಕ ಮತ್ತು ಇಂಟರ್ವ್ಯೂಕೋ ಬಿ ಎರಡಕ್ಕೂ ಬಿ.
ಓಕೆ ಓಕೆ ಈಗ ಮೂಲಭೂತ ಸೌಕರ್ಯಗಳಿಂದ ಹಳ್ಳಿಯಿಂದ U P S C preparation start ಮಾಡೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹಳ್ಳಿಯಿಂದ ಪ್ರಿಪ್ರೇಷನ್ ಮಾಡೋವಾಗ ನಂಗೆ ಒಂದ ಅನಿಸ್ತೈತಿ, ಪ್ರಿಪ್ರೇಷನ್ ಮಾಡಾಕ ಯಾವ ಸಾಹಿತ್ಯ ಹತ್ತವು, ಯಾವ ಪ್ರಿಪ್ರೇಷನ್ ಮಾಡಬೇಕು, ಬೇಸಿಕ್ ರಿಕ್ವೈರ್ಮೆಂಟ್ ಏನ ಗ್ರ್ಯಾಜುಯೇಷನ್ ಆಗಬೇಕು, ಯಾವುದು ಗ್ರ್ಯಾಜುಯೇಷನ್ ಆದ್ರೆ ನಡಿತೈತಿ. ಸೊ ಅವ್ರಿಗೆ ಏನ್ ತಿಳಿಬೇಕು, ಏನ್ ಗೊತ್ತಿದ್ದಿರ್ಬೇಕಂದ್ರೆ ಯಾವ ಸಬ್ಜೆಕ್ಟ್ಕ ಯಾವ ಪುಸ್ತಕ ಓದ್ಬೇಕು, ಅದೆಲ್ಲ ಬೇಸಿಕ್ ಇನ್ಫಾರ್ಮೇಷನ್. ಈಗ ಯೂಟ್ಯೂಬ್ದಾಗ ಸಾವಿರ ಅಂತ ವಿಡಿಯೋ ಇದಾವ್ರಿ, ಒಬ್ಬ ಯಾವ್ರೆ ರ್ಯಾಂಕರ್ದು ವಿಡಿಯೋ ನೋಡ್ರಿ ನಡಿತೈತ್ರಿ, ಅವ ಎಲ್ಲ ಪುಸ್ತಕ ಬುಕ್ ಲಿಸ್ಟ್ ಇದಾರು. ಬರೀ ಅನ್ನ ಈಗ ನೋಡ್ರಿ, ನಾವ್ ಏನ್ ಮಾಡ್ಬೇಕು, ಕುದ್ರಿಗ್ ನೀರ್ ತಗೊಂಡ್ ನಾವು ತಗೊಂಡ್ ಹೋಗ್ಬೇಕು, ನೀರ್ ಕುಡಿದಿದ್ದೇನ ಕುದ್ರಿ ಕುದ್ರಿಗ್ ಅದ್ ತಾನ್ ತಾನೇ ಡಿಸೈಡ್ ಮಾಡೋದೈತಿ. ಹಂಗರಿ ಅಭ್ಯಾಸ ಮಾಡೋದಿದೇನೆಲ್ಲ ಹುಡುಗರ್ ಅರ್ಧ ಪರ್ಸನಲ್ ಒಪಿನಿಯನ್ ಐತ್ರಿ. ಸೊ ಹುಡುಗರು ಏನ್ ಮಾಡ್ಬೇಕು, regular six to eight hours ಅಭ್ಯಾಸ ಮಾಡಬೇಕು, ಸೋಷಿಯಲ್ ಮೀಡಿಯಾದಿಂದ ಜರ ಡಿಆಕ್ಟಿವೇಟ್ ಆಗಬೇಕು. ಅಂದ್ರೆ ನನ್ನ ಪರ್ಸನಲ್ ಒಪಿನಿಯನ್, ನಾನು ಯಾವಾಗ ಎಕ್ಸಾಮ್ ಇರ್ತಿದ್ದು, ಪ್ರೀ ಇರ್ತಿದ್ದು, ಮೇನ್ಸ್ ಇರ್ತಿದ್ದು, ಅವಾಗ ನನ್ನ ಇನ್ಸ್ಟಾ ಫೇಸ್ಬುಕ್ ಎಲ್ಲ ಬಂದಿರ್ತೈತ್ರಿ.
ಎಲ್ಲ ಚೆಕ್ ಬಂದ್ರಿ.
ಯಾವಾಗ ನನ್ನ ಮೇನ್ಸ್ ಆಗ್ತೈತಿ ನೋಡಿ, ನಾ ಅವಾಗ ಆಕ್ಟಿವ್ ಮಾಡ್ತೀನಿ. ಅಂದ್ರೆ ಹಿಂಗ ಮನುಷ್ಯ ಜೀವನದಲ್ಲಿ ಎಂಜಾಯ್ ಬಿ ಆಗ್ಬೇಕು, ಕಷ್ಟ ಬಿ ಆಗ್ಬೇಕು, ಎರಡು ಬಿ ಮಾಡ್ಬೇಕು. ಖರೆ ಯಾವಾಗ ಅಭ್ಯಾಸ ಮಾಡ್ತೇವೆ ಅವಾಗ ಟೈಮ್ ಪಾಸ್ ಮಾಡಬಾರ್ದು, ಯಾವಾಗ ಟೈಮ್ ಪಾಸ್ ಆಗ್ಬೇಕು ಅವಾಗ ಟೈಮ್ ಪಾಸ್ ಮಾಡಬೇಕು. ಸೊ ನಂದು ಇದ ಒಂದು ಅಡ್ವೈಸ್ ಅಂತಂದ್ರೆ, ನೀವು ಕಷ್ಟದಿಂದ ನೀವು ಅವಪ್ಪಂದ ಪರಿಸ್ಥಿತಿ ಜಾನಿ ಇಡ್ಬೇಕು, ಚಲೋ ದೋಸ್ತುಗಳದ ಸಂಗತಿ ಇಡಬೇಕು. ಮತ್ತು ಒಂದು ಏನಂದ್ರ ಆರ್ಥಿಕ ಅಂದ್ರೆ ಫೈನಾನ್ಷಿಯಲ್ ಕನ್ಸ್ಟೆಂಟ್ ನಿಮ್ಗೆ ಯಾವಾಗೂ ಬ್ಯಾರಿಯರ್ ಆಗುಲ್ಲ.
ಓ
ನಿಮ್ಗೆ ಯಾವಾಗ ಆರ್ಥಿಕ ಅಡಚಣೆ ಬರ್ತೈತಿ ಮತ್ತು ನೀವು ಯಾವಾಗ ಚಲೋ ಓದುತ್ತೀರಿ ಅವಾಗ ದೊಡ್ಡ ಮಂದಿ ನಿಮ್ಗೆ ಕೈ ಮುಂದೆ ಮಾಡ್ತಾರೆ ನಿಮ್ಗೆ ಹೆಲ್ಪ್ ಮಾಡಾಕ. ಸೊ ಆತರ ನೀವು ಯಾನು ತೊಂದ್ರೆ ಮಾಡ್ಕೋಬ್ಯಾಡ್ರಿ. ನೀವು ಚಲೋ ಓದ್ರಿ ಅಂದ್ರೆ ಚಲೋ ಮಂದಿ ಬಂದ್ರೆ ನಿಮ್ಗೆ ಹೆಲ್ಪ್ ಮಾಡ್ತೈತಿ. ಬಸ್ ಇಟ್ಟ ತಲೆಗೆ ತಲೆಗೆ ಇಟ್ಕೊರಿ ನೀವು.
ಕೆಲವೊಂದು ಜನ ಮಂದಿ ಮಂದಿ ಹೇಳ್ತಿರ್ತಾರೆ, ಏ ನಮ್ಮ ಪರಿಸ್ಥಿತಿ ಸಹ ಇರಲಿಲ್ಲ ರೀ, ಅದಕ್ಕೆ ಆಗಲಿಲ್ಲ.
ಹಾಂ ಹಾಂ
ಅದೇನು ಬೇರೆ ಆಗಲ್ರಿ ಪರಿಸ್ಥಿತಿ, ಮನುಷ್ಯನ ಟ್ಯಾಲೆಂಟ್ ಸ್ಟ್ರಗಲ್ ಬೇರೆ ಆಗ್ತೈತಿ, ಇದು ಅದಾಗ್ತೈತ್ರಿ.
ಎಸ್ ಎಸ್ ಹಾಂ ಅಂದ್ರೆ ಹೆಂಗಾಕಿ ಪರಿಸ್ಥಿತಿ ರೀಸನ್ ಇಲ್ಲ ನಿಮ್ಗೆ ಅನ್ಸಕ್ಸಸ್ಫುಲ್ ಆಗಕ್ಕ.
ಓಕೆ ಓಕೆ
ನಿಮ್ಮ ಅಂದರೆ ಒಂದೇ ಅಂದ್ರೆ ಯಾಕ ನಿಮ್ಮ ಪ್ಯಾಷನ್, ಡೆಡಿಕೇಶನ್ ಮತ್ತು ಹಾರ್ಡ್ ವರ್ಕ್ ಇದ್ರೆ ನೀವು ಎಷ್ಟು ಡಿಫಿಕಲ್ಟ್ ಸಿಚುವೇಶನ್ ಬಂದ್ರೆ ಅದಕ್ಕೆ ನೀವು ಪಾರ್ ಮಾಡೋಕೆ ಆಗ್ತೈತ್ರಿ. ನಮ್ಗೆ ಕೆಪಾಸಿಟಿ ಇರ್ತೈತ್ರಿ ಅಟ್ಟ ಬರೀ ಇಷ್ಟೇ ರೀ. ನಂದು U P S C preparation April twenty twenty ಒನ್ದಾಗ ಚಾಲು ಐತ್ರಿ. ಇದನ್ನೇ ಇದು ನಂದು ಥರ್ಡ್ ಅಟೆಂಪ್ಟ್. ಸೊ ಫಸ್ಟ್ ಅಟೆಂಪ್ಟ್ದಾಗ ನಂದು ಪ್ರೀ ಕ್ಲಿಯರ್ ಆಗ್ದಿಲ್ಲ, ಫೇಲ್ ಆದಿನು. ಸೊ ನಾ ಫಸ್ಟ್ ಅಟೆಂಪ್ಟ್ ಪ್ರಿಪೇರ ದಿಲ್ಲಿದಾಗ ಹೋಗಿ ಮಾಡೀನು ನೆಕ್ಸ್ಟ್ ಐಸ್ ಕೋಚಿಂಗ. ಅಂತ್ರ ಮೇಲೆ ಸೆಕೆಂಡ್ ಅಟೆಂಪ್ಟ್ದಾಗ ನಾ ಫೆಬ್ರವರಿ ಟ್ವೆಂಟಿ ಟ್ವೆಂಟಿ ತ್ರೀದಾಗ ಪುಣೆದಾಗ ಜ್ಞಾನ ಪ್ರಬೋಧಿನಿ ಅಂತ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಸೆಂಟರ್ ಐತಿ, ಅಲ್ಲಿ ಶಿಫ್ಟ್ ಆದಿನು ಅಭ್ಯಾಸಕ್ಕೀಗ. ಸೊ ಅಲ್ಲಿ ವಿವೇಕ್ ಕುಲಕರ್ಣಿ ಸರ್ ಮತ್ತು ಸವಿತಾ ತಾಯಿ ಸರ್ ಇದ್ದಾರು, ಅವ್ರು ನಂಗೆ ಹೆಲ್ಪ್ ಮಾಡಿರು ಅಂತ. ಆಮೇಲೆ ನಂದ ಏಪ್ರಿಲ್ ಟ್ವೆಂಟಿ ಟ್ವೆಂಟಿ ತ್ರೀದಾಗ ಸಿ ಡಿ ಎಸ್ ಇಂಟರ್ವ್ಯೂ ಬಂದಿತ್ತು ನಂದ.
ಓಕೆ.
ಮತ್ತು ಮೇದಾಗ ನಂದ ಯು ಪಿ ಎಸ್ ಸಿದ ಮೇನ್ಸ್ ಇತ್ತು. ಸೊ ಅವಾಗ ನಂಗೆ ಕನ್ಫ್ಯೂಸನ್ ಆಗಿತ್ತು, ಅಂದ್ರೆ ಇಂಟರ್ವ್ಯೂಗೆ ಹೋಗಬೇಕು ಏನೋ ಪ್ರೀ ಬರಿಬೇಕು, ಇಂಟರ್ವ್ಯೂ ಹೋದ್ರೆ ಹತ್ತು ಹದಿನೈದು ದಿನ ಹೋಗ್ತಾವು ಮತ್ತು ಅದು ಲಾಸ್ ಆಗ್ತಿದೆ ಅಂತ. ಸೊ ಅನ್ನ ಸವಿತಾ ತಾಯಿ ಕಡೆ ಹಾ- ಸವಿತಾ ಕುಲಕರ್ಣಿ ಮೇಡಮ್ ಇದಾರೆ ನಮ್ದು, ತಾಯಿ ನಾ ತಾಯಿ ಅಂತೀವಿ ಅವ್ರಿಗೆ. ಅವ್ರ ಕಡೆ ಹೋದಿನು ಮತ್ತು ಅವ್ರು ನಂಗೆ ನಾ ಕೇಳಿನ ಅವ್ರಿಗೆ, ಹಿಂಗೆ ಹಿಂಗೆ ಆಗೈತಿ, ಏನು ಮಾಡಬೇಕು, ಹೋಗ್ಲೇನು ಬೇಡ. ಸೊ ಅವ್ರು ನಂಗೆ ಎಲ್ಲ ನಾವು ಹತ್ತು ಹದಿನೈದು ನಿಮಿಷ ಮಾತಾಡಿದ್ದು. ಅದ್ರ ಮೇಲೆ ಅವ್ರು ಅಂದ್ರು, ನಂಗೆ ಈಗ ಕಾಣ್ತೈತಿ ನಿಂದ ಪ್ರೀ ಹೊಂಟ್ತೈತಿ ಅಂತ, ಈಗ ನೀ ಡಿಸೈಡ್ ಮಾಡು ಹೋಗುದೈತೆ ಅನ್ನಿಲ್ಲ.
ಓಕೆ.
ಸೊ ನಾ ಅವಾಗ ಡಿಸೈಡ್ ಮಾಡು, ಇಟ್ಟು ದೊಡ್ಡ ಮನುಷ್ಯ ಹೇಳ್ತಾರೆ, ನಾವು ಜರ ಕೇಳಬೇಕು ಕೇಳಬೇಕು. ಸೊ ನಾ ಇಂಟರ್ವ್ಯೂಗೆ ಏನು ಹೋಗ್ದಿಲ್ಲ, ಇಂಟರ್ವ್ಯೂ ಮಿಸ್ ಮಾಡಿನು. ಮತ್ತು ಮೇ ಟ್ವೆಂಟಿ ಟ್ವೆಂಟಿ ತ್ರೀದಾಗ U P S C prelims ನಂದ ಸೆಕೆಂಡ್ ಅಟೆಂಪ್ಟ್ ಕೊಟ್ಟಿನು. ಆ ಟೈಮ್ದಾಗ ನಂದ U P S C C S ಇದ ಪ್ರೀ ಹೊಂಟಿತ್ತು ಮತ್ತು ಫಾರೆಸ್ಟ್ ಬೈ ಪ್ರೀ ಹೊಂಟಿತ್ತು. ಸೆಪ್ಟೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀದಾಗ ನಾ ಫಸ್ಟ್ ಮೇನ್ಸ್ ಕೊಟ್ಟಿನಿ ನಂದು ಯು ಪಿ ಎಸ್ ಸಿದ. ಖರೆ ಆಗಸ್ಟ್ದಾಗ ನಂಗೆ ಡೆಂಗು ಆಯಿತು.
ಡೆಂಗು ಆಯ್ತು.
ಹಾಂ, ಅವಾಗ ಹತ್ತು ಹದಿನೈದು ದಿನ ಹೋದು ನಾನು. ಮತ್ತು ಅವಾಗ ನನ್ನ ಆಪ್ಷನಲ್ ಪೇಪರ್ ಟು ಪ್ರಿಪ್ರೇಷನ್ ಅಟ್ ಚಲೋ ಆಗಿಲ್ಲಾಗಿತ್ತು. ಸೊ ರಿಸಲ್ಟ್ ಬತ್ತು, ಅವಾಗ ನಂಗೆ ಗೊತ್ತಾಯ್ತು ಆಪ್ಷನಲ್ಗೆ two hundred and fifteen mark ಬಂದು ಮತ್ತು ಪೇಪರ್ ಟೂಕ ಬರೀ ಏಯ್ಟಿ ಫೈವ್ ಮಾರ್ಕ್ ಬಂದು.
ಓಕೆ.
ಸೊ ಅಲ್ಲೇ ನಂಗೆ ಬರೀ ಕಡಿಮೆ ಮಾರ್ಕ್ ಬಂದು, ಅಲ್ಲೇ ನಂಗೆ ಜರ ಒಂದು ನೂರ ಇಪ್ಪತ್ತೈದೆಲ್ಲ ಮಾರ್ಕ್ಸ್ ಬರ್ತಿತ್ತು, ಅವಾಗ ನಾ ಇಂಟರ್ವ್ಯೂ ಕೊಡೋರು ಆಗ್ತಿದ್ದು ಅಂತ. ಅದೇ ವರ್ಷ ನಂದು ಫಾರೆಸ್ಟ್ ಪ್ರೀ ಹೊಂಟಿತ್ತು. ಸೊ ನಾನು ನಾಗ್ಪುರಕ್ಕೆ ಹೋಗಿ ಫಾರೆಸ್ಟ್ ಮೇನ್ಸ್ ಕೊಟ್ಟಿನು. ಮೇನ್ಸ್ ಕೊಟ್ಟ ಬಳಿಕ ನಂಗೆ ಹಿಂಗೆ ಅನ್ಸ್ತಿತ್ತು, ಅಟ್ಲೀಸ್ಟ್ ಇಂಟರ್ವ್ಯೂ ಕಾಲ್ರಿ ಬರ್ತೈತಿ ಹಿಂಗೆ ಅನಿಸ್ತಿತ್ತು ನಂಗೆ. ಯಾಕೆ ಮೇನ್ಸ್ ಪೇಪರ್ ಎಲ್ಲ ಹೋಗಿತ್ತು, ನನ್ ಭಾಳ ಮಾರ್ಕ್ಸ್ಲಿ ಪೇಪರ್ ಉರಿದ್ ಬರ್ದಿತ್ತು. ಯಾಕೆ ಐವತ್ತು ದಿನದಾಗ ಬರೀ ನಾ ಅಭ್ಯಾಸ ಮಾಡಿ ಅದ್ ಬರ್ದಿನು. ಅದೇ ನಂಗೆ ಐವತ್ತು ದಿನದ ಇದ ಮಾಡೋದಿಲ್ಲ, ಯಾಕೋ ಎಲ್ಲ ಹುಡುಗರು ಐವತ್ತು ದಿನದಾಗ ಮಾಡ್ತಾರೆ, ಎಲ್ಲರಿಗೆ ಅಟ್ ಟೈಮ್ ಇರ್ತೈತಿ. ಸೊ ಅಂತ ಮೇನ್ಸ್ ರಿಸಲ್ಟ್ ಜಾನ್ವರಿದಾಗ ಬತ್ತು. ನಾನು ಎರಡು ದೋಸ್ತರು ಇರ್ತಾರು, ನಿಶಾಂತ್ ದೇಶ್ಮುಖ ಮತ್ತು ಅಕ್ಷಯ್ ಒಳ್ಳೆ ಅವ್ರದ. ಅವ್ರು ಎರಡು ಮಂದಿ ಸೆಲೆಕ್ಷನ್ ಆಯಿತು ಅಂತ ಮೇನ್ಸ್ ಪಾಸ್ ಆಯಿದ್ರು, ಅವ್ರದ್ದು ಇಂಟರ್ವ್ಯೂ ಇತ್ತು, ನನ್ನ ಮೇನ್ಸ್ ಕ್ಲಿಯರ್ ಆಗಿದ್ದಿಲ್ಲ. ಹಿಂದಿನ ಗೊತ್ತಾಯ್ತು ನನ್ನ ಮೇನ್ಸ ಮೂರು ಮಾರ್ಕ್ಲೇನ್ ಇತ್ತು.
ಓಕೆ, ಮೂರ ಮಾರ್ಕ್ಸ್ ಹೋಗಿತ್ರಿ.
ಸೊ ಹಾಂ, ಮೂರು ಮಾರ್ಕ್ಸ್ ಹೋಯ್ತು. ಸೊ ಅದು ಅವಾಗ ಬ ಅದು ಹದಿನೈದು ದಿನ ಭಾಳ ಕೆಟ್ಟ ಅನಿಸ್ತಿತ್ತಲ್ಲ, ಅಂದ್ರೆ ರಿಸಲ್ಟ್ ಬಂದ ಬಳಿಕ ಮೂರ ಮಾರ್ಕ್ ಅಂದ್ರೆ ಭಾಳ ಕಡಿಮೆ ಮಾರ್ಜಿನ್ ಹೋಗಿತ್ತಲ್ಲ. ಸೊ ನನ್ನ ದೋಸ್ತ ಅವ ನಿಶಾಂತ್ ದೇಶ್ಮುಖ್ ಅವ ಅಂದ, ನಿನ್ನ ಕಡೆ ಪೊಟೆನ್ಷಿಯಲ್ ಐತಿ, ನೀವು ಮಾಡಬೇಕು ಮತ್ತು. ಸೊ ಅವ್ನು ನಂಗೆ ಮೋಟಿವೇಟ್ ಮಾಡ್ದ. ಮತ್ತು ಅವ ಏನಂದ, ನಾನು ರಿಪೀಟ್ ಮಾಡವ ನಾನು, ಯಾಕೋ ಅವಂಗ I A S ಆಗುದಿತ್ತು. ಅವ ಎಕ್ಸ್ಟೆನ್ಷನ್ ತಗೊಂಡ. ಎರಡು ಮಂದಿ ನಾವ ಪರತ್ ರಿಪೀಟ್ ಮಾಡಕಂದ ಟೂ ತೌಸಂಡ್ ಟ್ವೆಂಟಿ ಫೋರ್ದಾಗ ಮತ್ತು ಪ್ರೀ ಅಟೆಂಪ್ಟ್ ಮಾಡಿದ್ದು ನಾವು ಅಂತ. ಈ ಸಲ ನಂದೇನು ಫಾರೆಸ್ಟ್ ಪ್ರೀ ಹೊಂಟಿಲ್ಲ, ಖರೆ ಸಿ ಎಸ್ ಸಿ ಪ್ರೀ ಹೊಂಟಿತ್ತು.
ಮತ್ತು ನಾವು ಮೂರು ಮಂದಿದ ಗ್ರೂಪ್ ಇತ್ತು. ನಂದ ನಿಶಾಂತ್ ದೇಶ್ಮುಖ್ ಅವ ಆ, ಭಾರತೀಯ ವನ ಸೇವೆದಾಗ ಅಧಿಕಾರಿ ಇದ್ದ, ಮತ್ತು ಕೋಮಲ್ ಫಡ್ತರೆ ಅಂತ ಒಬ್ಬ ಹುಡುಗಿ ಇದ್ದಾರು ಅವರು. ನಾವು ಮೂರು ಮಂದಿದ ಗ್ರೂಪ್ ಇತ್ತು. ನಾವು ಪುಣೆದಾಗ ಜ್ಞಾನ ಪ್ರಬೋಧಿನಿದಾಗ ಮೂರು ಮಂದಿನ ಗ್ರೂಪ್ ಅಲ್ಲೇ ಅಭ್ಯಾಸ ಮಾಡ್ತಿದ್ವಿ ನಾವು. ಮೇನ್ಸ್ ಎಲ್ಲ ಪ್ರಿಪ್ರೇಷನ್, ಆನ್ಸರ್ ರೈಟಿಂಗ್ ಎಲ್ಲ ಅಲ್ಲೇ ಮಾಡಿದ್ವು. ಈ ಸಲ ನಂದ ಫೋಕಸ್ ಏನಿತ್ತು, ಜಿ ಎಸ್ ಅಂದ್ರೆ ಜನರಲ್ ಸ್ಟಡೀಸ್ ಅಂತ ಒಂದು ಇರ್ತೈತಿ ಪೇಪರ್ಗಳು, ನಾಲ್ಕು ಪೇಪರ್ಗಳು. ಅದ್ರದ್ದು ಅಭ್ಯಾಸ ನಂದು ಠಿಕ್ ಠಾಕ್ ಆಗಿತ್ತು. ಬರೀ ಆಪ್ಷನಲ್ ಪೇಪರ್ ನಂದು ಅಭ್ಯಾಸ ಆಗೋಲಾಗಿತ್ತು. ಸೊ ಈ ಟೈಮ್ ನಂದು ಎಂಫಸೈಸ್ ಏನಿತ್ತು, ನಂದು ಆಂಥ್ರೋಪಾಲಜಿ ಅಂತ, ಮಾನವ ವಂಶಾಸ್ತ್ರ ಅಂತ ಒಂದು ಸಬ್ಜೆಕ್ಟ್ ಐತಿ, ಅದ್ರ ನಂದು ಆಪ್ಷನಲ್ ಇತ್ತು.
ಆಪ್ಷನಲ್ ಒಳಗೆ ಸಬ್ಜೆಕ್ಟ್ ಯಾವ್ದಿತ್ತು ನಿಮ್ದು? ಆಂಥ್ರೋಪಾಲಜಿ.
ಸೊ ನಾ ಆಪ್ಷನಲ್ ಈ ಟೈಮ ಒಂಬತ್ತರಿಂದ ಏಳು ಪೇಪರ್ನ ಆಪ್ಷನಲ್ ಬರ್ದಿನು. ಬರೀ ನಾ ಜಿ ಎಸ್ ಜಿ ಎಸ್ ಒಂದ ಒಂದ ಪೇಪರ್ ಬರ್ದಿನು. ಸೊ ಜಿ ಎಸ್ ಪೇಪರ್ ಕೊಟ್ಟಾದ್ಮೇಲೆ ನಂಗೆ ಜರ ಕಾನ್ಫಿಡೆನ್ಸ್ ಬತ್ತು. ಯಾಕೆ ಲಾಸ್ಟ್ ಟೈಮ್ ನಂಗೆ ಜಿ ಎಸ್ ಒನ್ ಅವಗಡ್ ಹೋಗಿತ್ತು ಮತ್ತು ಮಾರ್ಕ್ ಬಂದು ಕಡಿಮೆ ಬಿದ್ದಿದ್ದು. ಸೊ ಈ ವರ್ಷ ನಂಗೆ ಅನಿಸಿತ್ತು, ನಂಗೆ ಲಾಸ್ಟ್ ಟೈಮ್ ನಾಲ್ಕುನೂರ ಅರವತ್ತು ಮಾರ್ಕ್ ಬಿದ್ದಿತ್ತು ಜಿ ಎಸ್ದಾಗ. ಸೊ ಈ ಸಲ ನಂಗೆ ಅನಿಸ್ತೈತೆ ಅಂದ್ರೆ ಫೋರ್ ಏಯ್ಟಿ ಫೋರ್ ನೈಂಟಿ ತಕ, ಅಂದ್ರೆ ಒಂದು ಐದು ಮಾರ್ಕ್ಸ್ ಅಂದ್ರೆ ಬಿ ಭಾಳ ಇದಾಯ್ತಲ್ಲ. ಅದ ಒಂದು ಐದೈದು ಮಾರ್ಕ್ ಎಲ್ಲ ಪೇಪರ್ಗೆ ಹಿಂಗೆ ನಾಲ್ಕು ಪೇಪರ್ಗೆ ಇಪ್ಪತ್ತು ಮಾರ್ಕ್ ರೀ ಹೆಚ್ಚಾಗಿರ್ಬೇಕು ಹಿಂಗೆ ಅನಿಸ್ತೈತಿ. ಅಂದ್ರೆ ಫೋರ್ ಏಯ್ಟಿ ಫೋರ್ ನೈಂಟಿ ಬಿದ್ದಿರ್ಬೇಕು. ಇನ್ನೇನು ರಿಸಲ್ಟ್ ಅಂದ್ರೆ ಮಾರ್ಕ್ಸ್ ಸೆಟ್ ಬಿದ್ದಾವ ಯಾನ್ ಬಿದ್ದಾವ ಏನು ಗೊತ್ತಿಲ್ಲ, ಖರೆ ಅಟ್ ಬಿದ್ದಿರ್ಬೇಕು ಹಿಂಗೆ ಅನಿಸ್ತೈತಿ ಅಂತ. ಪೇ ಆಪ್ಷನಲ್ ಪೇಪರ್ ಅಂದ್ರೆ ಜಿ ಎಸ್ನ ಪೇಪರ್ ಕೊಟ್ಟು ಬಂದು ಮುಂಬೈಗೆ ಪೇಪರ್ಗೆ ಹೋಗಿನು. ಜಿ ಎಸ್ ಪೇಪರ್ ಆದ್ಮೇಲೆ ಈ ಐತಾರ ಪೇಪರ್ ಆಗ್ತೈತಿ, ಮುಂದಿನ ಐತ ಶನಿವಾರ ಐತಾರ ಮತ್ತೆ ಎರಡು ಪೇಪರ್ ಇರ್ತಾವೆ ಅಂತ. ನಾವು ಬಂದು ಈ ಕಡೆ ಐತಾರ ಸಂಜೆಗೆ ಬಂದು ಸೋಮವಾರದಿಂದ ಮತ್ತೆ ಅಭ್ಯಾಸ ಮಾಡಕ್ಕೆ ಚಾಲು ಅದು. ಆ, ನಾ ರೆಗ್ಯುಲರ್ ಅಂದ್ರೆ ಏಳ ಸೆವೆನ್ ಏಟ್ ಸೆವೆನ್ ಆರು ಟು ಎಂಟು ಅವರ್ಸ್ನ ಸ್ಟಡಿ ಆಗ್ತಿತ್ತು. ಖರ ಎಂಟು ದಿನದಾಗ ನಂದು ಹತ್ತು ಹನ್ನೊಂದು ತಾಸು ಅಭ್ಯಾಸ ಆಗ್ತಿತ್ತು. ಜಿ ಎಸ್ ಪೇಪರ್ ಕೊಟ್ಟು ಬಂದ್ಬೇಕ ನಂಗೆ ಹಿಂಗೆ ಅನಿಸ್ತು ಅಂದ್ರೆ ಈ ವರ್ಷ ಜರ ಕಾಲ್ ಬರ್ತೈತಿ ಆಮೇಲೆ ಇಂಟರ್ವ್ಯೂದಾಗ ಹಿಂಗೆ ಅನಿಸ್ತಿತ್ತು. ಖರೆ ಆಪ್ಷನಲ್ ಪೇಪರ್ ಒನ್ ನನ್ನ ಸ್ಟ್ರಾಂಗ್ ಪಾಯಿಂಟ್ ಇತ್ತು. ನಂದು ಲಾಸ್ಟ್ ಇಯರ್ ಬಿ ನಂಗೆ ಚಲೋ ಮಾರ್ಕ್ ಬಂದಿದ್ದು ಆಪ್ಷನಲ್ ಪೇಪರ್ ಒನ್ಕ. ಈ ಸಲ ಬಿ ಏನ್ ಅನ್ಸಿತ್ತು ನಂಗೆ, ಒಂದು ಇನ್ನೊಂದು ಹತ್ತು ಹದಿನೈದು ಮಾರ್ಕ ಅಡಿಷನ್ ಆಗಿರ್ಬೇಕು, ಒಂದ್ ನೂರ ನಲ್ವತ್ತು ಐವತ್ತು ತನಕ ಹೋಗಿರ್ಬೇಕು ಹಿಂಗೆ ಅನ್ಸಿತ್ತು ನಂಗೆ. ಖರೆ ಪೇಪರ್ ಟೂ ಕೊಟ್ಟಿನು, ಪೇಪರ್ ಟೂ ಭಾಳ ರ್ಯಾಂಡಮ್ ಕ್ವಶನ್ ಪೇಪರ್ ಬತ್ತು. ಪೇಪರ್ ಕೊಟ್ಟು ಹೆಂಗ ಅಂದ್ರೆ ಹೆಂಗ ಅಂದ್ರೆ ಬರಿಬೇಕ್ರೆ ಬರಿಬೇಕು, ಮೂರು ತಾಸ್ನಾಗ ಹೆಂಗೋ ಆದ್ರೆ ಬರಿಬೇಕು. ಯಾನು ಕ್ವಶನ್ ಬಂದ್ರೆ ಯಾಕ ನಾ ಬರ್ದಿರ್ಕ ಬೇರೆದವ್ರು ಬರ್ದ ಸೆಲೆಕ್ಷನ್ ಆಗೋದೇ ಬೇಕು.
ಎಸ್ ಎಸ್
ಸೊ ಯಾನು ವಿಚಾರ ಮಾಡಿ ಹೆಂಗ್ರೆ ಆನ್ಸರ್ ಬರ್ದಿನು, ಪೇಪರ್ ಕವರ್ ಮಾಡಿದ್ರು. ಖರೆ ಆಪ್ಷನಲ್ ಪೇಪರ್ ಕೊಟ್ಟು ಬಂದ್ಬೇಕು ಹಿಂಗೆ ಅನ್ಸಿತ್ತು. ಯಾನ್ ಈ ವರ್ಷ ಬಿ ಚಾನ್ಸ್ ಹೋಗ್ತೈತೆ ಆಮೇಲೆ. ಯಾಕ ಲಾಸ್ಟ್ ಟೈಮ್ ಪೇಪರ್ ಭಾಳ ಸೋಪಿ ಇತ್ತು.
ಓಕೆ ಓಕೆ
ಖರೆ ಅದೆಲ್ಲ ಮುಂದಿನ ವರ್ಷಕ್ಕೆ ಹಿಂಗೆ ಅನಿಸ್ತೈತಿ, ಲಾಸ್ಟ್ ಟೈಮ್ ಪೇಪರ್ ಸೋಪಿನ ಇರ್ತೈತಿ ಹಿಂಗೆ ಅನಿಸ್ತೈತಿ. ಖರೆ ಅಂದ್ರೆ ಇಟ್ಟನ್ ಎಕ್ಸ್ಪೆಕ್ಟೇಷನ್ ಇಲ್ಲಾಗಿತ್ತು. ಖರೆ ನನ್ನ ಆ ದೋಸ್ತ ಅವಿದ್ದ ನಿಶಾಂತ್ ದೇಶ್ಮುಖ್, ಅವಂಗ ಅವ್ನ್ ಭಾಳ ಅಷ್ಟೇ ಇತ್ತಂದ್ರೆ ಅವ್ನ್ ಭಾಳ ಇದಾಯ್ತು ನನ್ನ ಮೇಲೆ ಕಾನ್ಫಿಡೆನ್ಸ್, ನಿಂದ ಈ ವರ್ಷ ಆಗ್ತೈತಿ ಹಿಂಗೆ ಅವ್ ಅಂತಿದ್ ಬರೀ ಅಂದ.
ಅಂದ್ರೆ ನಿಮ್ಮ ಪೊಟೆನ್ಷಿಯಲ್ ಅವ್ರಿಗೆ ಗೊತ್ತಿತ್ತು.
ಗೊತ್ತಿದ್ರಿ. ಮೀನ್ ವೈಲ್ದಾಗ ನಾ ಸಿ ಎ ಪಿ ಎಫ್ ಒಂದು ಎಕ್ಸಾಮ್ ಬರ್ದಿನು ಅಸಿಸ್ಟೆಂಟ್ ಕಮಾಂಡೆಂಟ್ ಅಂತ. ಅದ್ರದ್ದು ಬಿ ಪ್ರಿ ಮೇನ್ಸ್ ಕ್ಲಿಯರ್ ಆಗಿತ್ತು ಮತ್ತು ಅದು ಫಿಸಿಕಲ್ ಇತ್ತು. ಅದು ಫಿಸಿಕಲ್ ನಂದ ಪುಣೆದಾಗ ಫಿಸಿಕಲ್ ಆಗಿತ್ತು, ಮೆಡಿಕಲ್ ಬಿ ಕ್ಲಿಯರ್ ಆಗಿತ್ತು. ಅದ್ರದ್ದು ಬಿ ಇಂಟರ್ವ್ಯೂ ಈಗ ಮೇದಾಗೆ ಐತಿ.
ಈಗ ಮೇದಾಗೈತೇನ್ರಿ?
ಅಂದ್ರೆ ಈ ಮೇದಾಗ interview assistant command U P S C interview ಐತಿ. ಸೊ ಅಂತ ಏನ್ ಮಾಡೋದಂತ UPSC ಅಂದ್ರೆ ಟೆನ್ ಡಿಸೆಂಬರ್ಗೆ ಅಂದ್ರೆ ನಮ್ದು ರಿಸಲ್ಟ್ ಬಂತು. ನಂಗೆ ಹಿಂಗೆ ಅಷ್ಟ ಇತ್ತು ಅಂದ್ರೆ ನಾವು ಮೂರು ಮಂದಿ ಗ್ರೂಪ್ ಇತ್ತು. ಆ, ನಿಶಾಂತ್ ಹೆಂಗೆ ಆಗ್ತಿದ್ರು, ಮೇನ್ಸ್ ಪೇಪರ್ ಕವರ್ ಆಗೋಲಾಗ್ತಿತ್ತು. ಸೊ ಅವ್ನ ಅವಂಗ ಅವ ಅಂತಿದ್ದ ನಂದೇನು ಆಗೋದು ಅವಗಡೈತಿ. ಖರೆ ನಂಗೆ ಕಾನ್ಫಿಡೆನ್ಸ್ ಇತ್ತು, ಕೋಮಲ್ ಆಗ್ತೈತಿ ಹಿಂಗೆ ನಂಗೆ ಅನಿಸ್ತಿತ್ತು. ಅಂದ್ರೆ ನಂದು ಆಗದಿರ್ಕ ಗೊತ್ತಿಲ್ಲ, ಖರೆ ಅಕ್ಕಿದ್ರೆ ಆಗ್ತೈತಿ ಹಿಂಗೆ ಅನಿಸ್ತಿತ್ತು ನಂಗೆ. ಖರೆ ಅನ್ಫಾರ್ಚುನೇಟ್ಲಿ ಆಕಿದ್ ಆಗದಿಲ್ಲ. ಭಾಳ ಅಂದ್ರೆ ಭಾಳ ಕೆಟ್ಟ ಅನಿಸ್ತಿತ್ತು ನಂಗೆ ಅಂತ. ಯಾಕಂದ್ರೆ ಅಕ್ಕಿ ಕಡೆ ನಾ ಭಾಳ ಕಲ್ಕುದ್ ನಾನು. ಅಂದ್ರೆ ಆನ್ಸರ್ ರೈಟಿಂಗ್ ಇರಲಿ, ಜಿ ಎಸ್ ಒಂದ ಸಿಲೆಬಸ್ ಫಿಲೆಬಸ್ ಇಲ್ರಿ, ನಾವು ಎಲ್ಲರೂ ಕೂಡಿ ಅಭ್ಯಾಸ ಮಾಡಿದ್ರಲ್ಲ, ಅದು ಭಾಳ ನಂಗೆ ಕೆಟ್ಟ ಅನ್ಸಿತ್ತು ಅಂತ.
ಒಂದು ಹದಿನೈದು ದಿನ ಮತ್ತೆ U P S C schedule ಬತ್ತ, ಇಪ್ಪತ್ತು ಡಿಸೆಂಬರ್ಕ ಶೆಡ್ಯೂಲ್ ಬರ್ತದ. ಮತ್ತು ಅವಾಗ ನಂಗೆ ತಿಳಿತು ಇಪ್ಪತ್ತು ಜನವರಿಗೆ ನಂದು ಇಂಟರ್ವ್ಯೂ ಐತಿ. ಸೊ ಅವಾಗ ಅಂಜಿಕೆ ಅಂದ್ರೆ ಒಂದು ತಿಂಗಳಿನಾಗ ಪ್ರಿಪ್ರೇಷನ್ ಹೆಂಗೆ ಮಾಡೋದು? ಸೊ ಅದು ಜರ ಅಂದ್ರೆ ಕಾನ್ಸ್ಟೆಂಟ್ ಅಂದ್ರೆ ನಾ ಸಾರ್ಕೆ ಸಾರ್ಕೆ ಅವ್ರದ್ದೇ ಹೆಸರು ತಗೋತಾನಂದ್ರೆ ನಿಶಾಂತ್ ದೇಶ್ಮುಖ ಮತ್ತು ಅವ್ರು ಆಕಿ ಹುಡುಗಿದ್ರು, ಅವ್ರ ಇಂಟರ್ವ್ಯೂ ಎರಡು ಮಂದಿ ಕೊಟ್ಟು ಬಂದಿರು. ಸೊ ಅವ್ರಿಗೆ ಆ ಅನುಭವ ಇತ್ತು, ಎಕ್ಸ್ಪೀರಿಯನ್ಸ್ ಇತ್ತು, ಏನ್ ಮಾಡಬೇಕು ಏನಿಲ್ಲ ಅದು ಗೊತ್ತಿತ್ತು. ಸೊ ಅಂದ್ರೆ ಯಾನ್ ನಂಗೆ ತಿಳಿದಿರೋಕೆ ನಾ ಸಾರ್ಕೆ ಕೇಳ್ತೀನಿ, ಇದು ಹೆಂಗೆ ಮಾಡಬೇಕು ಅದು ಹೆಂಗೆ ಮಾಡಬೇಕು. ಮತ್ತು ಯು ಪಿ ಎಸ್ ಸಿ ನಮ್ಮ ಕಡೆ ಏನು ಮಾಡ್ತೈತಿ, ಆ, ನಾವು ಇಂಟರ್ವ್ಯೂ ಅಪ್ಲಿಕೇಶನ್ ಆಗ್ಬೇಕು ಅವಾಗ ನಮ್ದು ಡಿಪ್ ಡಿಟೇಲ್ಡ್ ಅಪ್ಲಿಕೇಶನ್ ಫಾರ್ಮ್ ತುಂಬ್ಕೋತೈತಿ. ಅದ್ರ ನಿಮ್ದು ಎಲ್ಲ ಕೇಳ್ಕೊತಾರ, ಅಂದ್ರೆ ನಿಮ್ಮ ಎಜುಕೇಷನ್ ಎಲ್ಲ ಆಗೈತಿ, ಹ್ಯಾಬಿಟ್ ಹಾಬಿ ಏನಿದೆ ನಿಮ್ಮ, ಸ್ಪೋರ್ಟ್ಸ್ ಅಚೀವ್ಮೆಂಟ್ ಏನಿದೆ ಯಾನ, ಹಿಂಗೆಲ್ಲ ಕೇಳಿದ್ವು.
ಹ್ಯಾಬಿಟ್ ಅದು ಏನು?
ನಾ ಹಾಬಿ ಒಗಿದ್ನಾಗ ನಾ ಕುರುಬರ್ ಹುಡುಗ, ನನ್ನ ಹಾಬಿನ ನಾ ಶೀಪ್ ಆ್ಯಂಡ್ ಗೋಟ್ ರೇರಿಂಗ್ ಒಗ್ದಿನು ಅದ್ರಾಗ.
ಓಕೆ
ಮತ್ತು ನನ್ನ ನಶಿ ಬಿಟ್ಟಂದ್ರೆ ನಾ ಆ್ಯಕ್ಚುಲಿ ಇಂಟರ್ವ್ಯೂದಾಗ one of the board member ನಂಗೆ ಆಸ್ ಕ್ವಶನ್ ಆಸ್ಕಿರ, ಅಂದ್ರೆ ಹೆಂಗೆ ಆಡ ಹಾಲ ಇಟ್ಟು ಕೊಡ್ತಿದ್ದಿ, ಮ ಆಡಿನ ಹಾಲು ಹೆಚ್ಚು ಮಾಡಕ್ಕೆ ಏನ್ ಮಾಡಬೇಕು, ನಾ ಅದೆಲ್ಲ ಅಭ್ಯಾಸ ಮಾಡ್ಕೊಂತ ಹೋಗಿನ ನಾ ಒಗ್ದಿನ ನಾನು.
ಓಕೆ
ನಾ ಅವಾಗ ಅಂದ್ರು ಸಾನಿನ್ ಗೋಟ್ ಆಫ್ ಸ್ವಿಟ್ಜರ್ಲ್ಯಾಂಡ್ ಅದು ಹಾಲಿನ ಸಲುವಾಗಿ ಭಾಳ ಫೇಮಸ್ ಐತಿ, ಅದ್ರ ಕೂಡ ನಾವು ಕ್ರಾಸ್ ಬ್ರೀಡಿಂಗ್ ಮಾಡ್ರೆ ನಮ್ಮ ಆಡಿದು ಹಾಲು ಭಾಳ ಆಗ್ತಾವಂತ ಅದೊಂದು ಕ್ವಶನ್ ಇತ್ತು. ಮತ್ತೊಂದು ಏನು ಕ್ವಶನ್ ಕೇಳ್ರಿ ಅವ್ರ, ಈಗ ಡಾಕ್ಟರ್ ಯಾಕ ಹಾಡಿನೂ ಹಾಲು ಭಾಳ ರಿಕಮೆಂಡ್ ಮಾಡತ್ತಾರ ಪೇಷಂಟ್ಗಳಿಗೆ, ಅದ್ರ ಕಾರಣ ಏನ ಅಂತ ನಾನು ಅವ್ರಿಗೆ ಅಂದ್ರು, ಸರ್ ಹೆಂಗೆ ಆಡ್ ಹೆಂಗಿರ್ತೈತಿ, ಅವ್ರು ಬೇರೆ ಮೆಡಿಸಿನಲ್ ಪ್ಲಾಂಟ್ಸ್ದು ತಪ್ಲ ತಿಂತಾವು, ಆ ಮೆಡಿಸಿನಲ್ ಕಂಟೆಂಟ ಹಾಲ್ನಾಗ ಇರ್ತೈತಿ, ಅದ್ ಮತ್ತೆ ಅದು ಹಾಡಿನೂ ಹಾಲ ಡಯಾಬಿಟಿಕ್ ಪೇಷಂಟ್ ಭಾಳ ಯೂಸ್ಫುಲ್ ಇದಾವು. ಅದ ಅಂದ್ರೆ ಅವ್ರಿಗೆ ಈ ಆನ್ಸರ್ ಅಂದ್ರೆ ಅವ್ರಿಗೆ ಹೆಂಗೆ ಗೊತ್ತಂದ್ರೆ ಇವಾಗ ಎಲ್ಲ ಗ್ರೌಂಡ್ ಸಿಚುವೇಶನ್ ಎಲ್ಲ ರಿಯಾಲಿಟಿ ಅವ್ರಿಗೆ ಗೊತ್ತೈತಲ್ಲ.
ರಿಯಾಲಿಟಿ ಗೊತ್ತೈತಿ.
ಹಾ ಹಾ
ದಿನನಿತ್ಯ ಕುರಿ ಒಳಗೆ ಇರ್ತಾನೆ ನೀವು, ಇದಕ್ಕೆ ಪ್ರಿಪ್ರೇಷನ್ ಮಾಡಕತ್ತಂಗಿಲ್ಲ, ಸ್ಟಡಿ ಮಾಡಕತ್ತಂಗಿಲ್ಲ.
ಹಾ ಮತ್ತು ಸ್ಟಡಿ ಮಾಡಿದ್ರು ಬಿ ಈ ಆನ್ಸರ್ ಆದ್ರೆ ಚಲೋ ಹಂಗ ಕೊಡೋಕ್ಕಾಗೋಲ್ಲ.
ಓಕೆ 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 ಪ್ರಾಮಾಣಿಕವಾಗಿ ಕೊಡಕ್ಕೆ ಬರಂಗಿಲ್ಲ ಆನ್ಸರ್.
ಇದಾದ ಹಾಂ ಪ್ರಾಮಾಣಿಕವಾಗಿ ಕೊಡೋಕ್ಕಾಗಿದೆ. ಸೊ ಇವ ಅಂದ್ರೆ ಅಂದ ಹಾಬಿ ಹೋಗಿದ್ನಾಗ ನಾ ನ್ಯಾಚುರಲ್ ಹಾಬಿ ಹೋಗ್ದಿನಿ, ಯಾವ್ದು ನಾ ಮಾಡಿದೇನಂದ್ರೆ ನಾ ಎಲ್ಲ ಸಾಲಿ ಸಾಲಿಗೆ ಸುಟ್ಟಿ ಆದ್ಮ್ಯಾಗ ನಾವೆಲ್ಲ ಕುರಿಯಾಗ ಬರ್ತಿದ್ವು, ಮರಿ ಎಲ್ಲ ಕಾಯ್ತಿದ್ವು, ಅಂದ್ರೆ ಅದೇ ನಂಗೆ ಹೆಲ್ಪ್ ಆಯ್ತು.
ಈಗ ಸಬ್ಜೆಕ್ಟ್ ಯಾವ ಅಂದ್ರೆ ಯಾವ ಬುಕ್ ಗೊತ್ತಾವನ್ರಿ ಮೇನ್ ಬುಕ್?
ಮೇನ್ ಬುಕ್ ಅಂದ್ರೆ ಹೆಂಗ ಪ್ರೀಕ ಬುಕ್ ಲಿಸ್ಟ್ ಜರ ಬೇರೆ ಇರ್ತದೆ. ಅಂದ್ರೆ ಪ್ರೀಗ ಹೆಂಗ ಒಬ್ಜೆ ಎಮ್ ಸಿ ಕ್ಯೂ ಪ್ಯಾಟರ್ನ್ ಇರ್ತಾವ್ರಿ, ನೂರು ಕ್ವಶನ್ ಇರ್ತಾವೆ, ಎರಡು ನೂರು ಮಾರ್ಕ್ದ ಕಟ್ ಆಫ್ ನೈಂಟಿ ಹಂಡ್ರೆಡ್ ತನಕ ಹತ್ತಿದ್ರಿ ಈಗ ಮೂರ್ನಾಲ್ಕು ವರ್ಷ ಆಯ್ತು. ಸೊ ಅವಾಗ ಹೆಂಗ ಸಬ್ಜೆಕ್ಟ್ ಹೆಂಗೆ ಹೆಂಗೆ ಇರ್ತಾವೆ, ಜಿ ಎಸ್ ಒನ್ ಒಂದು ಪೇಪರ್ ಇರ್ತೈತಿ, ಜಿ ಎಸ್ ಟು ಅಂದ್ರೆ ಸಿ ಸೆಟ್ ಪೇಪರ್ ಇರ್ತೈತಿ, ಅಂದ್ರೆ ಮ್ಯಾಥ್ಸ್ ಇಂಜಿನಿಯರಿಂಗ್ ಇಂಗ್ಲೀಷ ಮತ್ತು ಜನರಲ್ ಆಪ್ಟಿಟ್ಯೂಡ್ ಇರ್ತದೆ, ಅದು ಕ್ವಾಲಿಫೈಯಿಂಗ್ ಇರ್ತೈತಿ. ಎರಡು ನೂರಕ್ಕಿಂತ ಅರವತ್ತೇಳು ಮಾರ್ಕ್ ಅದಕ್ಕೆ ಸಿಗಬೇಕು. ಮತ್ತು ಜಿ ಎಸ್ ಒಂದಾಗ ಮಲ್ಟಿಪಲ್ ಸಬ್ಜೆಕ್ಟ್ ಇರ್ತಾವೆ, ಅಂದ್ರೆ ಪಾಲಿಟಿ ಸಬ್ಜೆಕ್ಟ್ಕ ಲಕ್ಷ್ಮೀಕಾಂತ್ ನಾ ಯೂಸ್ ಮಾಡ್ತೀನಿ, ಮಾಡರ್ನ್ ಹಿಸ್ಟ್ರಿಗೆ ಸ್ಪೆಕ್ಟ್ರಮ್ ಯೂಸ್ ಮಾಡ್ತೀನಿ, ಇಕಾನಮಿಗ ಮೃಣಾಲ್ ಪಟೇಲ್ದ ಅದು ಬುಕ್ ಯೂಸ್ ಮಾಡ್ತೀನಿ, science and tech ancient modern ancient medieval ಮತ್ತು environment next I S class notes use ಮಾಡ್ತೀನಿ, ಮತ್ತು ಬಾಕಿ ಕರೆಂಟ್ ಅಫೇರ್ಸ್ಕ vision I S P T three sixty five use ಮಾಡ್ತೀನಿ. ಸೊ ಇವ ಪ್ರೀ ಸಲುವಾಗಿ ಇತ್ತು. ಮತ್ತು ಮೇನ್ಸ್ಕ ಬಾಕಿ ಸಬ್ಜೆಕ್ಟ್ ಎಲ್ಲ ಅಂದ್ರೆ ಎಕ್ಸ್ಟ್ರಾ ಎಡಿಷನ್ ಇದಾವಲ್ಲ, ಅಂದ್ರೆ ವಿಷನ್ I ಎಸ್ದ ವ್ಯಾಲ್ಯೂ ಆಡೆಡ್ ಮಟೀರಿಯಲ್ ಅಥವಾ ಇಂಟರ್ನಲ್ ಸೆಕ್ಯೂರಿಟಿ ಮತ್ತು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಹೆಲ್ಪ್ ಆಯಿತು. Social justice governance G S ಟುದಾಗ ಅದ ವ್ಯಾಮ್ ವಿಷನ್ಸ್ ಹೆಲ್ಪ್ ಆಯಿತು. ಜಿ ಎಸ್ ಒನ್ ಕಾ ಸೊಸೈಟಿಕ ನನ್ನ ಕೋಮಲ್ ಫ್ರೆಂಡ್ ಇದ್ರು, ಆಕಿ ನೋಟ್ಸ ಆಕಿ ಕಂಟೆಂಟ್ ಆಕಿ ಹೆಲ್ಪ್ ನಂಗೆ ಜಿ ಎಸ್ ಒನ್ ಹೆಲ್ಪ್ ಆಯಿತು. ಜಾಗ್ರಫಿದಾಗ N C R T geography eleven twelfth ಅವು ಹೆಲ್ಪ್ಫುಲ್ ಆಗ್ತಾವು. ಬಾಕಿ ಏನ ಪ್ರೀದ ಹೆಂಗೈತಿ, ಎಮ್ ಸಿ ಕ್ಯೂ ಪ್ಯಾಟರ್ನ್ ಐತಿ. ನಿಮ್ಗೆ ಎಮ್ ಸಿ ಕ್ಯೂ ಹೆಂಗೆ ಅಟೆಂಪ್ಟ್ ಮಾಡಬೇಕು, U P S C ಎಲ್ಲಿ ತಪ್ಪು ಮಾಡ್ತಿದಿ, ಅದೆಲ್ಲ ನಿಮ್ಗೆ ಲಾಸ್ಟ್ ಟೆನ್ ಫಿಫ್ಟೀನ್ ಇಯರ್ಸ್ದು ಅನಾಲಿಸಿಸ್ ಮಾಡ್ರೆ ಅದು ನಮ್ಗೆ ಗೊತ್ತಾಗ್ತೈತಿ. ಖರೆ ಮೇನ್ಸ್ ಸ್ಕ್ಯಾನ್ ಬೇಕು ನಿಮ್ಗೆ, ನಾಲೆಜ್ ಭೀ ಬೇಕು ಮತ್ತು ಹ್ಯಾಂಡ್ ರೈಟಿಂಗ್ ಪ್ರಾಕ್ಟೀಸ್ ಭೀ ಬೇಕು. ಅವಾಗ ನೀವು ಯಾವ್ದು ಕ್ಲಾಸ್ದ ಟೆಸ್ಟ್ ಸೀರೀಸ್ ಬರಬೇಕು, ಅದು ಬರಿಬೇಕು, ಟೈಮ್ ಹಚ್ಚಿ ಅದು ಯಾರ ಕಡೆ ಇವ್ಯಾಲ್ಯೂಯೇಟ್ ಮಾಡ್ಕೋಬೇಕು. ಅಂದ್ರೆ ಹೆಂಗೈತಿ, ನಮ್ಮ ನಮ್ಮ ತೆಪ್ಪ ತಿಳಿರಲ್ಲ ದೌಡ್ ಯಾರು ನಿಮ್ಮ ಅಂಥವ್ ನಾವು ತೋರ್ಸ ಯಾನ್ರೆ ತೆಪ್ಪಾಗಿದೆ ತಿಳಿತೈತಲ್ಲ ರೀ. ಹಿಂಗೆ ಪ್ರಾಕ್ಟೀಸ್ ಮಾಡ್ಬೇಕು, ಅದ ಆನ್ಸರ್ ರೈಟಿಂಗ್ ಬಿ ನಮ್ಮ ಅಂಜಿಕೆ ಹೋಗ್ತೈತ್ರಿ. ಬಾಕಿ ಇದೆ ರೀ ಇಂಟರ್ವ್ಯೂಗೆ ಅಂದ್ರೆ ಹೆಂಗಿರ್ತೈತೆ ಅವ್ರದ್ದು ಏನಂತದ ಅಂದ್ರೆ U P S C ಅಂದ್ರೆ U P S C ಬರುತ್ನಾಗ ಅಫಿಷಿಯಲ್ ವರ್ಡ್ ಏನೈತಿ ಪರ್ಸನಾಲಿಟಿ ಟೆಸ್ಟ್.
ಓಕೆ
ಅವರ ಇಂಟರ್ವ್ಯೂ ಅಂತ ಹಂಗೇನು ಬರ್ದಿಲ್ಲ. ಅವ್ರದ್ದು ಒಪಿನಿಯನ್ ಏನೈತಿ, ನೀವು ಡಿಟೇಲ್ಡ್ ಅಪ್ಲಿಕೇಶನ್ ಫಾರ್ಮ್ನಾಗ ಏನ್ ಬರಿತೀರಿ ಏನಿಲ್ಲ, ನೀವು ಅವ್ರು ಏನು ಮಾಡ್ತಾರು ನಿಮ್ಗೆ ಕೊಟ್ಟು ಬಿಡ್ತಾರೆ. ಏನ್ ಬರೀತೈತಿ ಅದು ನೀವು ಬರೀ. ಅವ್ರದ್ದು ಅಪೇಕ್ಷೆ ಏನಿರ್ತೈತಿ, ನೀವು ಏನ್ ಬರ್ದಿರಿ ಆ ಥರ ಅಚ್ಚಿಕ್ಕ ಇಚ್ಚಿಕ್ಕ ನಿಮ್ಗೆ ಜರ ಇನ್ಫಾರ್ಮೇಷನ್ ಬೇಕಾಗ್ತೈತಿ. ಸೊ ಅವ್ರದ್ದು ಅದೇ ಇರ್ತೈತಿ. ಅದು ಫಾರ್ ಎಕ್ಸಾಂಪಲ್ ನಾ ಪೋಸ್ಟ್ ಆಫೀಸ್ದಾಗ ಜಾಬ್ ಮಾಡೀನು. ಸೊ ನಂಗೆ ಇಂಟರ್ವ್ಯೂದಾಗ ಕೇಳಿರು, ನೀವು ಪೋಸ್ಟ್ ಆಫೀಸ್ದಾಗ ಜಾಬ್ ಮಾಡಿರಿ, ಎಲ್ಲಿ ಜಾಬ್ ಮಾಡಿರಿ, ಎಷ್ಟು ದಿನ ಜಾಬ್ ಮಾಡಿರಿ, ಮತ್ತು ಅವ್ರು ನಂಗೆ ಏನು ಸಿಚುವೇಶನ್ ಕೊಟ್ಟರು, ನಿಂಗೆ ಪೋಸ್ಟ್ ಆಫೀಸ್ದಿಂದ ದೊಡ್ಡ ಸೈಬರ್ ಮಾಡಿರು, ನೀನು ಏನು ಪ್ರಯಾರಿಟಿ ಇದ್ದಾವು ನೀ ಪೋಸ್ಟ್ ಆಫೀಸ್ದಾಗ ಇಂಪ್ರೂವ್ಮೆಂಟ್ ಮಾಡೋದು ಅಂದ್ರೆ ಅಂದ್ರೆ ನೀವು ಅಂದ್ರೆ ನಂಗೆ ಗೊತ್ತಾಗ್ತಿಲ್ಲ ಜಾಬ್ ಮಾಡಿದ ಅಂದ್ರೆ ಏನ್ ಚಾಲೆಂಜಸ್ ಇದಾವೆ ಎಲ್ಲ ಗೊತ್ತಾಗ್ತಿಲ್ಲ. ಸೊ ನೀವು ಏನ್ ಇದೇರಿ ಅದ ಒಗಿಬೇಕು, ನಾವು ಆರ್ಟಿಫಿಷಿಯಲ್ ಏನ್ ಮಾಡಬಾರ್ದು. ಯಾಕಂದ್ರೆ U P S C interview ತಗೋರ ನಲ್ವತ್ತು ವರ್ಷ ಸರ್ವಿಸ್ ಮಾಡಿ ಬರ್ತಾರು, ನಮ್ಗೆ ಹುಚ್ಚ ತೆಗಿಯಾಕೇನ ಅವ್ರಿಗೇನು ಭಾಳ ಟೈಮ್ ಹತ್ತಿಲ್ಲ.
ಎಸ್, ಹೌದು ಹೌದು.
ನಾವು ಸಣ್ಣ ಹುಡುಗರ ಗತ್ಲೆ ಇರ್ತೀವಿ ಅವ್ರಿಗೆ. ಅದು ನಿಮ್ಗೆ ಚೇಷ್ಟ ಮಾಡಕಂದ್ರೆ ಒಂದು ಒಂದು ಮಿನಿಟ್ ಬಿ ಹತ್ತಿಲ್ಲ ಅವ್ರಿಗೆ. ನೀವು ಎಟ್ ಸುಳ್ಳು ಮಾತಾಡ್ತೀರಿ, ಎಟ್ ಕೈ ಮಾಡ್ತಾರೆ ಅವ್ರಿಗೆಲ್ಲ ಗೊತ್ತಾಗ್ತೈತಿ.
ಅವರಿಗೆಲ್ಲ ಪ್ರತಿ ಪ್ರತಿಯೊಂದು ಫೀಲ್ಡ್ನಾರು ಕುಂತಿರ್ತಾರಲ್ರಿ, ಹೌದಿಲ್ಲ?
ಐದು ಮಂದಿ ಕೂತಿರ್ತಾರ ಅಲ್ಲಿ. ಒಂದ್ ಚೇರ್ಮನ್ ಸರ್ ಇರ್ತಾರು, ಈ ಕಡೆ ಎರಡು ಮಂದಿ ಇರ್ತಾರು, ಈ ಕಡೆ ಎರಡು ಮಂದಿ ಇರ್ತಾರು. ಒಬ್ಬೊಬ್ರು ಕ್ವಶನ್ ಒಬ್ಬೊಬ್ರು ಪೂಜ್ ತಿಳಿತಾರು. ಲಾಸ್ಟ್ ಚೇರ್ಮನ್ ಸರ್ ಏನ್ ಕೇಳ್ತಾರೋ ಅ- ಅದ ಎಬ್ಸರು. ಅಂದ್ರೆ ಲೆವೆಲ್ ಸೆಟ್ ಮಾಡಿರ್ತಾರು ಚೇರ್ಮನ್ ಸರ. ಹುಡುಗ ಹುಡುಗ ನೋಡ ಅವಾಗ ಕ್ವಶನ್ ಕೇಳ್ಬಿಡ್ತಾರ ಅವ್ರು. ಅದೇ ತರ ಬಾಕಿ ಮೆಂಬರ್ಗಳು ಕ್ವಶನ್ ಪೂಸ್ ಇದ ಮಾಡ್ತಾರು.
ಕೇಳ್ತಿರ್ತಾರೆ.
So U P S C interview ಅಂತ ಪರ್ಸನಾಲಿಟೀಸ್ ಇದ ರಿಕ್ವೈರ್ಮೆಂಟ್ ಐತಿ. ನೀವು ಏನ್ ಇದೀರಿ ಅದನ್ನಿಲ್ರಿ.
What you are.
ಹಾ, ಅವ್ರಿಗೆ ಅಭ್ಯಾಸ ಟೆಸ್ಟ್ ಮಾಡೋದಿಲ್ಲ, ಯಾಕೆ ಅಭ್ಯಾಸ ಆಲ್ರೆಡಿ ಮೇನ್ಸ್ದಾಗ ನಿಮ್ಗೆ ಟೆಸ್ಟ್ ಆಗೈತಿ. ಬರೀ ಅವ್ರಿಗೆ ಪರ್ಸನಾಲಿಟಿ ಟೆಸ್ಟ್ ಆಗೋದಿರ್ತೈತಿ. ಮತ್ತು ನಾ ಕನ್ನಡದಾಗ ಇಂಟರ್ವ್ಯೂ ಕೊಡತಾನು, ಕನ್ನಡದಾಗ ಮೇನ್ಸ್ ಬರ್ದೇನು, ಮರಾಠಿದಾಗ ಕನ್ನಡ ಮೇನ್ಸ್ ಬರ್ದಾನು, ಮರಾಠಿದಾಗ ಇಂಟರ್ವ್ಯೂ ಬರ್ದಾನು, ಅದ್ರ ಲ್ಯಾಂಗ್ವೇಜ್ ಯಾನು ತೊಂದರೆ ಬರಲ್ಲ. ನೀವು ಕನ್ನಡ ಮಾತಾಡ್ತಿರ್ತೀರ, ಅಲ್ಲೇ ಟ್ರಾನ್ಸ್ಲೇಟರ್ ಇರ್ತೈತಿ. ನೀವು ಅವ್ರ ಟ್ರಾನ್ಸ್ಲೇಟರ್ಗ ಕನ್ನಡದಾಗ ಹೇಳ್ತಾರೆ, ಅವಾಗ ಕನ್ನಡ ಕನ್ನಡ ಮಾಡಿ ಇಂಗ್ಲೀಷ್ದಾಗ ಹೇಳ್ತಾರು. ಕನ್ನಡ ಇಂಗ್ಲೀಷ್ ಎಲ್ಲ ನಡಿತೈತಿ. ಕಾನ್ಸ್ಟಿಟ್ಯೂಷನ್ದಾಗ ಏಟ್ ಶೆಡ್ಯೂಲ್ದಾಗ ಯಾವ ಇಪ್ಪತ್ತೆರಡು ಲ್ಯಾಂಗ್ವೇಜ್ ಇದಾವನಿಲ್ಲ, ಇಪ್ಪತ್ತೆರಡು ಲ್ಯಾಂಗ್ವೇಜ್ದಾಗ ಯಾವ ಇದ್ರಾಗ ನೀವು ಇಂಟರ್ವ್ಯೂ ಮತ್ತು ಮೇನ್ಸ್ ಬರೆಯಕ ಆಗ್ತೈತಿ. ಸೊ ಲ್ಯಾಂಗ್ವೇಜ್ ಯಾನು ಬ್ಯಾರೆ ಆಗೋಲ್ಲ ನಿಮ್ಗೆ.
ಈ I A S ಅಥವಾ I P S ಆಗ್ಬೇಕಂತ ಕನಸು ಯಾವಾಗಿಂದ ಕಂಡ್ಕೊಂಡಿದ್ರಿ?
ಏಳನೇ ತಗ ಇದ್ದಾಗ ನಮ್ಮ ಜ ಕ್ಲಾಸ್ ಟೀಚರ್ ಇದ್ರು ಜಾಧವ್ ಮೇಡಮ್ ಅಂತ. ಅವ್ರದ್ದು ಏನು ಅಪೇಕ್ಷೆ ಇತ್ತು, ನಾ ಎಜುಕೇಷನ್ ಬ್ಲಾಕ್ ಎಜುಕೇಷನ್ ಆಗ್ಬೇಕು, ನಮ್ಮ ಆಫೀಸ್ ಟೀಚರ್ಕಿಂತ ಮೇಲೆ ಇರ್ತಾರೆ ಅವು ಆಗ್ಬೇಕು ಹಂಗೆ ಅಪೇಕ್ಷೆ ಇತ್ತು. ಅದೊಂದು ಮನಸ್ಸಿನಾಗಿತ್ತು. ಇಲೆವೆನ್ ಟ್ವೆಲ್ತ್ನಾಗ ನಂಗೆ ಹಿಂಗೆ ಅನ್ಸಿದ್ದು, ಅದು ಬ್ಲಾಕ್ ಎಜುಕೇಷನ್ ಆಫೀಸರ್ಕಿಂತ ಜರ ಡಿಪ್ಯೂಟಿ ಕಲೆಕ್ಟರ್ ಜರ ಮ್ಯಾಗಿನ ಪೋಸ್ಟ್ ಐತಿ, ಅದಕ್ಕೆ ಅಂದ ಅದ ಹತ್ತನೇ ತೆಗಿಂದ ನೈಂಟಿ ಸಿಕ್ಸ್ ಪರ್ಸೆಂಟ್ ಬಂದಿದೆ ಅಂತರ ಅಪೇಕ್ಷೆ ಹೆಚ್ಚಾಗಿದೆ ಅಲ್ಲ ಜರ ಅಂತ. ಪುಣೆ ಕಾಲೇಜ್ ಹೋದ್ಬೇಕು ಅವಾಗ ಅನ್ಸಿತ್ತು ಡೆಪ್ಯೂಟಿ ಕಲೆಕ್ಟರ್ಗಿಂತ I S ಜರ ಮ್ಯಾಲಿನ ಇರ್ತೇವೆ ಆಮೇಲೆ. ಮತ್ತು ಎರಡು ನೂರ ಹದಿನೆಂಟದಾಗ ನಮ್ದು ಕಾಲೇಜ್ದಾಗ ಸಿ ಎ ಪಿದಾಗ ಹದಿನೇಳು ಮಂದಿ U P S C final ಲಿಸ್ಟ್ದಾಗ ಒಂದೇ ವರ್ಷನಾಗ ಸೆಲೆಕ್ಟ್ ಆದ್ರು.
ಓಕೆ ಓಕೆ
ಸೊ ಅದು ಒಂದು ಸ್ಪಾರ್ಕ್ ಆಯ್ತು ಅಂದ್ರೆ ನಮ್ಗಿಂತ ಕಮ್ಮಿ ಸಿ ಜಿ ಪಿ ಇದ್ದವ್ರು ಹುಡುಗರು ಸೆಲೆಕ್ಟ್ ಆಗ್ತಾವ ಅಂದ್ರೆ ನಾವು ಭೀ ಸೆಲೆಕ್ಟ್ ಆಗಬೇಕು ಅಲ್ಲ, ನಾವು ಭೀ ಪ್ರಯತ್ನ ಮಾಡ್ರೆ ಸೆಲೆಕ್ಟ್ ಆದವು.
ಅದೊಂದು
ಅದ ಮೋಟಿವೇಶನ್ ಇತ್ತು. ಅಲ್ಲಿಂದ ಅಂದ್ರೆ ಕಾಲೇಜ್ಗೆ ಥರ್ಡ್ ಇಯರ್ ಫೋರ್ತ್ ಇಯರ್ ಇದ್ದಂದ ಇನ್ಸ್ಪಿರೇಷನ್ ಐತಿ ಅಂದ್ರೆ U P S C preparation ಮಾಡೋದಂದ್ರೆ. ಎಸ್,
ಇದ್ರ ಮಧ್ಯೆ ನೀವು ಮಾಡಿದಂಥ ತ್ಯಾಗ ಯಾವ್ರಿ ಪ್ರಿಪ್ರೇಷನ್ ಮಾಡ್ಬೇಕಾದ್ರೆ?
ತ್ಯಾಗ ಅಂದ್ರೆ ಒಂದಂದ್ರೆ ನಾ ದಿಲ್ಲಿಗೆ ಹೋದ್ಬೇಕ ಎರಡು ನೂರ ಇಪ್ಪತ್ತೆರಡ್ದಾಗ ನನ್ನ ಅಪ್ ಅಪ್ಚಿ ತಿರ್ಕೊಂಡ್ರು ಅವಾಗ ಭೀ ನಂಗೆ ಬರಕ್ ಆಗಲಿಲ್ಲ. ಮತ್ತು ಏಪ್ರಿಲ್ದಾಗ ನಮ್ಮ ಅಜ್ಜ ಭೀ ತಿರ್ಕೊಂಡ್ ಅದ ಅವಾಗ ಭೀ ನಂಗೆ ಬರಕ್ ಆಗದಿಲ್ಲ.
ಬಂದಿರಲಿಲ್ಲ ನೀವು.
ಹಾಂ, ಸೊ ಇವು ಎರಡು ಅಂದ್ರೆ ಬಹಳ ಚಲೋ ಅಂದ್ರೆ ಸನಿಕ್ ನಾವು ಮಂದಿರ ತಿರ್ಕೊಂಡ್ರೆ ಭೀ ಅದು ನಂಗೆ ಸಿಗಂಗಿಲ್ಲ, ಅದು ಬಹಳ ಕಷ್ಟದ ಇದಾಯ್ತ್ರಿ ಅದು.
ಅಷ್ಟೆಲ್ಲ ಡೆಡಿಕೇಶನ್ ಮಾಡಿದ್ದಕ್ಕೆ ನಿಮ್ಗೆ ಇಷ್ಟು ರ್ಯಾಂಕ್ ಬಂದೈತ್ರಿ.
ಹಾಂ,
ನಿಮ್ಮ ತಂದೆ ತಾಯಿಗೆ ಎಷ್ಟು ಜನ ಮಕ್ಕಳು ರೀ?
ನಾವು ಮೂರು ಮಂದಿ, ಅಕ್ಕ ಒಬ್ಬಾಕಿ ಅವ್ರ ಮದುವೆ ಆಗೈತಿ, ಅವ್ರು ಜೋಡ್ ಕುಳಿಯಾಕ ಕೊಟ್ಟೈತ್ರಿ. ನಮ್ಮ ಅಣ್ಣ ಇಂಡಿಯನ್ ಆರ್ಮಿ ಆರ್ಮಿ ಡಿಫೆನ್ಸ್ದಾಗ ನಾಯಕ್ ಇದ್ದಾರೆ, ಈಗ ಅಜ್ಮೇರ್ದಾಗ ಪೋಸ್ಟಿಂಗ್ ಐತಿ. ಮತ್ತು ನಮ್ಮ ಮೂರನೇ ನಂಬರ್ದಾಗ.
ಓಕೆ, ಈಗ ನೆಕ್ಸ್ಟ್ ವಿಜಯ್ ಏನೈತ್ರಿ ನಿಮ್ದು ಮುಂದೆ ಈಗ I P S?
Next ಅಂದ್ರೆ ಅಂದ್ರೆ ಈ ಸಲ ಅಂದ್ರೆ ಲಾಸ್ಟ್ ಇಯರ್ ಟ್ರೆಂಡ್ಸ್, ಲಾಸ್ಟ್ ಮೂರ್ನಾಲ್ಕು ಇಯರ್ ಟ್ರೆಂಡ್ಸ್ ಹಿಡ್ಕೊಂಡ್ರೆ ಹಿಂಗೆ ಅನಿಸ್ತೈತಿ I P S ಸಿಗ್ತೈತಿ, but ಸಿಗ್ತೈತಿ ಇಲ್ಲ ಇನ್ನೇನು ಕನ್ಫರ್ಮ್ ಇಲ್ಲ.
Okay
ಈಗ ಇನ್ನೊಂದು ಆರು ತಿಂಗಳು ಇದ್ರೆ ಏಳು ತಿಂಗಳನ್ನೇ ಗೊತ್ತಾಗೋದದ ಯಾನ್ ಸಿಗ್ತೈತಿ, ಎಲ್ಲಿ ಪೋಸ್ಟಿಂಗ್ ಬರ್ತೈತಿ. ಖರೆ ಇನ್ನ ನನ್ನ ಕಡೆ ಇದು ನನ್ನ ಥರ್ಡ್ ಅಟೆಂಪ್ಟ್ ಇತ್ತು, ಇನ್ನು ನನ್ನ ಕಡೆ ಆರು ಅಟೆಂಪ್ಟ್ ಬಾಕಿ ಇದಾವು.
third attempt.
ಮತ್ತು ಈಗ ಇಪ್ಪತ್ತೇಳು ನಡ್ದೈತಿ ನಂದ, ಇನ್ನ ವಯಸ್ಸು ಬಿ ಅಂದ್ರೆ ಒಂಬತ್ತು ಹತ್ತು ವರ್ಷ ಇದಾವ ಇನ್ನು. ಸೊ I S ಆಗೋದ್ರಿಂದ ಅಪೇಕ್ಷೆ ಐತಿ, ನಾವು ಟ್ರೈ ಮಾಡಬೇಕು ಇಷ್ಟ. ನಮ್ಮ ದೋಸ್ತಗಳು ಭೀ ಅದ ಅಪೇಕ್ಷೆ ಐತಿ I S try ಮಾಡ್ಬೇಕಂತ. ಸೊ ನೆಕ್ಸ್ಟ್ ಈಗ ಏಪ್ರಿಲ್ ಟ್ವೆಂಟಿ ಸಿಕ್ಸ್ ಮೇ ಐತಿ, ಪ್ರೀ ಐತಿ ಮತ್ತೆ ನಂದ ಆ ಪ್ರೀಗೆ ಮತ್ತೆ ಅಭ್ಯಾಸ ಮಾಡ್ಬೇಕು.
ಒಟ್ಟು ಮತ್ತೆ ಅಭ್ಯಾಸ ಮಾಡತ್ತೀರಿ ನೀವು, ಬಿಡಲ್ರಿ.
ಎಸ್ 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 ಮಾಡಬೇಕು ಮತ್ತೆ ಅಭ್ಯಾಸ.
ಇದು ನಿಮ್ಮ ಥರ್ಡ್ ಅಟೆಂಪ್ಟ್ ರೀ.
ಹಾಂ,
ಈಗ ಎರಡು ಅಟೆಂಪ್ಟ್ ಕೊಟ್ಮ್ಯಾಗ ರೀ ಬಿಟ್ಟು ಬಿಡ್ಬೇಕಂತ ಅನ್ಸ್ಲಿಲ್ಲ ನಿಮ್ಗೆ? ಇದು ಯಾಕೆ ಸಾಕು, ಯಾವ್ದು ಸಿಗ್ತೈತೆ ಅದು ಮಾಡ್ಕೊಂಡು ಹೋಗ್ಬೇಕಂತೇಳಿ?
ಅಂದ್ರೆ ಎರಡು ಸಿಚುವೇಶನ್ ಇರ್ತಾವ್ರಿ. ಮನುಷ್ಯ ಯಾವಾಗ ಬಿಟ್ಟು ಬಿಡ್ತೈತಿ, ಹಿಂದೆ ಹೋಗಾಕ ಯಾವಾಗ ಹಾದಿ ಇದ್ರೆ ಬಿಟ್ಟು ಬಿಡ್ತೈತಿ, ಹಿಂದೆ ಹೋಗಾಕ ಹಾದಿ ಏನಿಲ್ಲ ಮತ್ತೆ ಬಿಟ್ಟು ಅದಕ್ಕೆ ಬಿಡ್ತಾ.
ಓಕೆ, ಹಿಂದೆ ಪರಿಸ್ಥಿತಿನೇ ಇಲ್ಲ ಐತ್ರಿ, ಮನೆ ಪರಿಸ್ಥಿತಿ.
ಹಾ, ಹಿಂದ್ ಹಿಂದೆ ಹೋಗೋದು ಹಗ್ಗನೆಲ್ಲ ಕಟ್ ಮಾಡಿ ಇಟ್ಟಿದ್ದೇವೆ. ಮತ್ತೆ ಹೋದ್ರೆ ಬಿ ಮೋತಿ ಅಂತ ತಗೊಂಡ್ ಹೋಗ್ಬೇಕು. ಮತ್ತೆ ಎಲ್ರಿ ದುಡಿಯಾಕ ಬೇಕು ಅಂದ್ರೆ ಕಲ್ತಿದ್ದೇವೆ ಅಂದ್ರೆ ಏನ್ರಿ ಸಾಲಿ ಎಲ್ರಿ ದುಡಿಯಾಕ ಬೇಕು ನಾ ಪೋಸ್ಟ್.
ಈಗ ಜಾಸ್ತಿ ಹೊಲ ಪಲ ಇದ್ರೆ ಏ ನಿಂಗೆ ಕಲಿಯಕ್ಕೆ ಆಗಂಗಿಲ್ಲ, ಹೊಲ ಮಾಡ್ಕೊಂಡು ಹೋಗ ಅಂತ ಹೇಳ್ತಾರೆ ರೀ.
ಹಾ, ಮತ್ ಕುರಿ ಕಾಯ್ದನ ಅಟ್ಟ ನಮ್ಗೆ ಪರಿಸ್ಥಿತಿ ಬಿ ಇಲ್ಲ, ಯಾಕ ಕುರಿ ಬಿ ಕಡಿಮೆ ಆಗುದಿಲ್ಲ. ಮತ್ತು ಕುರಿ ಮಾಡಿ ಅಂದ್ರ ಅದ್ ಅದಕ್ಕಿಂತ ಚಲೋ ಸಾಲಿ ಕಲ್ತಿದ್ ಚಲೋ, ಮತ್ತೊಂದು ಅಭ್ಯಾಸ ಮಾಡ್ತಾನೆ ಕುರಿ ಕಾಯ್ದು ಬೇಡ.
ಎಷ್ಟು ಅದಾವ್ರಿ ಕುರಿ, ಎಷ್ಟು ಅದಾವ್ರಿ ನಿಮ್ಗೆ?
ನಮಗ ಏನ್ ಭಾಳ ಇಪ್ಪತ್ತೈದು ಮೂವತ್ತು ಇದಾವ, ಖರೆ ನಮ್ಮ ಮಾಮಗಳು ಸಾವಿರ ಕುರಿ ಇದಾವ್ರಿ. ಸಣ್ಣ ಮಾಮನ ಒಂದ್ ಐದುನೂರು ಇದಾವು, ದೊಡ್ಡ ಮಾಮನ ಒಂದ್ ಐದುನೂರು ಇದಾವು, ಅವ್ ವರ್ಗ ಇದಾವ್ರಿ.
ಓಕೆ, ಅದ್ರ ಹೋಗಿರ್ತೀರಿ. ಹ್ಞೂ ಹ್ಞೂ ಈಗ ಅಧಿಕಾರಿ ಆದ್ಮ್ಯಾಗ ರೀ ಸಮಾಜಕ್ಕೆ ಏನು ಕೊಡುಗೆ ಕೊಡ್ಬೇಕಂತ ಅನ್ಕೊಂಡಿದ್ರಿ?
ಹ್ಮ್ ಸಮಾಜಕ್ಕೆ ಅಂದ್ರೆ ಒಂದರಿ ಅಂದ್ರೆ ನಾವು ಸ ನಾವು ಸಾಮಾನ್ಯ ಜನ ಇರ್ತಾವ, ಏನ್ ಅಪೇಕ್ಷೆ ಇರ್ತೈತ್ರಿ ನಮ್ಗೆ, ಏನ್ರೆ ತೊಂದ್ರೆ ಬರ್ಕ ಯಾರೇ ಕೇಳ್ಕೋಬೇಕು, ಯಾರೇ ಕಿವಿ ಕೊಡ್ಬೇಕು, ಯಾರೇ ನಮ್ಮ ಪ್ರಶ್ನೆ ಇರ್ತಾವ ಅವು ಸಾಲ್ವ್ ಮಾಡ್ಬೇಕು. ಬರೀ ಇದ ದೇವ್ರ ನಂಗೆ ಶಕ್ತಿ ಕೊಡ್ಬೇಕು. ಸಾಮಾನ್ಯ ಜನಗಳದು ಪ್ರಶ್ನೆ ಏನ್ ಇರ್ತಾವು, ಅವ್ರ ಏನ್ ತೊಂದ್ರೆ ಇರ್ತಾವ ಅವು ನನ್ನ ಕಡೆ ಸಾಲ್ವ್ ಆಗ್ಬೇಕು, ಇಟ್ ಕೊಡ್ಬೇಕು ಹಿಂಗ ಅನಿಸ್ತೈತ್ರಿ. ಬಾಕಿ ಅದೇ ರೀ ಸೊಸೈಟಿಗೆ ಲಾರ್ಜ್ ಸೊಸೈಟಿಗೆ ಸೊಸೈಟಿ ಗುಡ್ಕ ಸರ್ವ ನಾ ಹೆಲ್ಪ್ಫುಲ್ ಆಗ್ಬೇಕು ಇದ ಒಂದು ಅನಿಸ್ತೈತ್ರಿ ನಂಗೆ.
ಸಮಾಜಕ್ಕೆ ಏನಾರು ಕೊಡುಗೆ ಕೊಡ್ಬೇಕಂತ ಅನ್ಕೊಂಡಿದ್ರಿ.
ಎಸ್ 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 ರೀ.
ಓಕೆ, ಟೈಮ್ ಕೊಡೋದಕ್ಕಾಗಿ thanks ರೀ.
Thank you, thank you so much, thank you so much ರೀ.
ನಿಮ್ಮ ಮುಂದಿನ ಜರ್ನಿ ಶುಭಕರವಾಗಿರಲಿ, ಹಿಂಗೆ ಬೆಳ್ಕೊಂತೀರಿ.
ಎಸ್ Yes sir.